ಅಂತಕ್ಕಂಥ ಪ್ರಜ್ಞೆಯನ್ನ ಬೆಳೆಸ್ಕೊಂಡು ಜಾತೀಯತೆ, ಅಸ್ಪೃಶ್ಯತೆಯನ್ನ, ಬಡತನವನ್ನ, ನಿರುದ್ಯೋಗವನ್ನ, ಈ ಶೋಷಣೆ ದಬ್ಬಾಳಿಕೆಗಳನ್ನ ಹೋಗ್ಲಾಡಿಸ್ಕೊಳ್ಳೋಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡೋಣ. ಅದು ನಿಜವಾದಂತ ಯುದ್ಧ. ಆ ಯುದ್ಧದಲ್ಲಿ ನಾವು ಗೆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಬದಲಾಯಿಸೋದು ವಿಧಾನಸೌಧ ಮತ್ತು ಪಾರ್ಲಿಮೆಂಟ್ ಅಲ್ಲಿ. ವಿಧಾನಸೌಧ ಪಾರ್ಲಿಮೆಂಟ್ ಅಲ್ಲೇ ಹೋಗಿ ನಾವು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಉಳಿಸ್ಕೋಬೇಕು. ಆದ್ರೆ ಶತ್ರು ಸೈನ್ಯದಿಂದ ಅಲ್ಲ. ನಾನು ಮೊನ್ನೆ ಮಂಡ್ಯದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ದೆ, ನಾವೀಗ ಏನ್ ಮಾಡ್ತಾ ಇದೀವಿ, ಪಾಂಡವರು ಮತ್ತು ಕೌರವರ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲಿ ನಾವು ಎರಡು ಕಡೆ ಸೈನಿಕರು ನಾವೇನೆ, ಇಲ್ಲ ಪಾಂಡವರ ಕಡೆ ಇದ್ದೀವಿ, ಇಲ್ಲ ಸೈ ಕೌರವರ ಕಡೆ ಇದ್ದೀವಿ. ಅವ್ರು ಸೋತ್ರುನು ಇವ್ರ್ ಗೆದ್ರುನು, ಇವ್ರು ಸೋತ್ರುನು ಅವ್ರ್ ಗೆದ್ರುನು ಸಿಂಹಾಸನ ಅವ್ರಿಗೋಗುತ್ತೆ ಹೊರತು ಪ್ರಾಣ ನಮ್ದೋಗುತ್ತೆ ಹೊರತು ನಮ್ಮದೇ ಒಂದು ಸೈನ್ಯ ಇರ್ಬೇಕು. ನಮ್ಮದೇ ಸೈನ್ಯ ಅಂತಕ್ಕಂಥದ್ದು ನಮ್ಮದೇ ಒಂದು ಪಕ್ಷ. ಈ ಪ್ರಜ್ಞೆ ಇಲ್ಲದೆ ನಾನು ಕೌರವರ ಕಡೆನೋ ಪಾಂಡವರ ಕಡೆನೋ ಅಂತ ನಿಂತ್ಕೊಂಡ್ರೆ ಸಿಂಹಾಸನ ಅವ್ರದ್ದಾಗುತ್ತೆ, ಸಂವಿಧಾನ ಅವ್ರದ್ದಾಗುತ್ತೆ, ಜಾತೀಯತೆ ಅಸ್ಪೃಶ್ಯತೆ ಅಲ್ಲಿ ಉಳ್ಕೊಳ್ತದೆ. ನಾವು ಬರೀ ಸೈನಿಕರಾಗಿ ಬಡದಾಡ್ತೀವಿ, ಕೊಟ್ಟ ಸಂಬಳಕ್ಕೆ ಇನ್ನು ನೆಕ್ಸ್ಟ್ ಯುದ್ಧ ಯಾವಾಗ ಬರುತ್ತೋ ಅಂತ ಕಾಯ್ಕೊಂಡಿರ್ತೀವಿ. ಅವತ್ತು ಸೈನಿಕರು ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ರು, ಇವತ್ತು ನಾವು ಪ್ರಜ್ಞಾವಂತರು ಹಣಕ್ಕೋಸ್ಕರ ನಮ್ಮ ಶಸ್ತ್ರಾಸ್ತ್ರಗಳನ್ನ, ಓಟು ಅಂತಕ್ಕಂಥ ಶಸ್ತ್ರಾಸ್ತ್ರಗಳನ್ನ ಮಾರುವಂತಹ ಅಥವಾ ಮಾರಿಸುವಂತಹ ಆ ಬಹಳ ಅತಿ ಕೆಟ್ಟ ನಿಟ್ಟಿನಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ಹಾಗಾಗಿ ಬಂಧುಗಳೇ, ನಮಗೆ ನಮ್ಮದೇ ಸೈನ್ಯ ಬೇಕು, ನಮ್ಮ ಸಂವಿಧಾನವನ್ನು ಉಳಿಸ್ಕೊಳ್ಳೋಕೆ ನಮ್ಮದೇ ಓಟು ಅಂತಕ್ಕಂಥ ಅಸ್ತ್ರ ಬೇಕು, ನಮ್ಮದೇ ಸರ್ಕಾರಗಳನ್ನ ನಿರ್ಮಾಣ ಮಾಡಬೇಕು. ಅವತ್ತು ಕೇವಲ ಐದು ನೂರು ಜನ ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ಸೋಲಿಸಿದ್ದಾರೆ ಅಂದ್ರೆ ಇವತ್ತು ನಾವು ಎಂಬತ್ತೈದು ಭಾಗ ಜನ ಇದ್ದೀವಿ. ಹದಿನೈದು ಪರ್ಸೆಂಟ್ ಸಂವಿಧಾನದ ವಿರೋಧಿಗಳಿದ್ದಾರೆ. ನಮ್ಗೆ ಅವಾಗ ಸಂಖ್ಯೆ ಕಡಿಮೆ ಇದ್ರೂ ಸ್ವಾಭಿಮಾನ ಇತ್ತು, ಅವ್ರಿಗೆ ಸ್ಪಷ್ಟತೆ ಇತ್ತು, ಹಾಗಾಗಿ ಗೆದ್ರು. ಈಗ ನಾವು ಸ್ಪ ನಾವು ಸಂಖ್ಯೆ ಜಾಸ್ತಿ ಇದ್ರೂ ಕೂಡ ಸ್ವಾಭಿಮಾನ ಮತ್ತು ಅಜ್ಞಾನದ, ಸ್ವಾಭಿಮಾನ ರಹಿತವಾದಂತ ಮತ್ತು ಅಜ್ಞಾನದ ಕಾರಣಕ್ಕೆ ಪ್ರತಿ ಸಲ ನಾವು ಸೋತು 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 ಇವತ್ತಿಗೂ ಅಸ್ಪೃಶ್ಯತೆ, ಜಾತೀಯತೆ ಇದೆಯಲ್ಲಪ್ಪ, ಏನಪ್ಪಾ ಮಾಡೋದು, ಬಡತನ ಇದೆಯಲ್ಲಪ್ಪ, ನಿರುದ್ಯೋಗ ಇದೆಯಲ್ಲಪ್ಪ, ಏನು ಮಾಡಕ್ಕಾಗ್ತಾ ಇಲ್ಲ ಅಂತಕ್ಕಂಥ ಹತಾಶೆಯಲ್ಲಿ ಕೂತಿದೀವಿ. ಬಾಬಾ ಸಾಹೇಬರ ಹೇಳಿಕೆ ಆಗ್ಲಿ, ಬಾಬಾ ಸಾಹೇಬರ ಬರಹ ಆಗ್ಲಿ, ಬಾಬಾ ಸಾಹೇಬರ ಮಾರ್ಗ ಆಗ್ಲಿ ನಾವು ಮರೆಯೋದು ಬೇಡ. ಅವರ ಮಾರ್ಗದಲ್ಲಿ ನಡೆದು ನಾವು ಕೂಡ ಆ ಏನು ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಅಂತ ಹೇಳಿದ್ರೆ ನಮ್ಮದೇ ಸರ್ಕಾರಗಳು, ಸಂವಿಧಾನ ಬದ್ಧವಾದಂತ ಸರ್ಕಾರಗಳನ್ನ ನಾವೇ ಆಡಳಿತಕ್ಕೆ ತರೋದ್ರ ಮೂಲಕ ಕೋರೆಗಾಂವ್ ವೀರರಿಗೆ ನಮನ ಸಲ್ಲಿಸುವಂತ ಕೆಲಸವನ್ನ ನಾವು ಮಾಡ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ, ಆ ಬಂಧುಗಳೇ, ಬಹುಶಃ ಆ, ಸಾಧ್ಯವಾದಷ್ಟು ಅಂಶಗಳನ್ನ ನಾನು ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆ ಏನಾದ್ರೂ ಆ, ಪ್ರಶ್ನೆಗಳಿದ್ರೆ, ಸಂದೇಹಗಳಿದ್ರೆ ಕೇಳ್ರಿ. ಆ, ಅವಕಾಶಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟಡಿ ಸರ್ಕಲ್ಗೆ, ಚಂದ್ರಪ್ಪ ಸರ್ ಇಡೀ ಕುಟುಂಬಕ್ಕೆ, ಅವರ ಬಳಗಕ್ಕೆ ಮತ್ತು ತಾಳ್ಮೆಯಿಂದ ಪ್ರೀತಿಯಿಂದ ಕೇಳಿಸ್ಕೊಂಡಂತ ಎಲ್ಲ ನನ್ನ ಐವತ್ತೆಂಟು ಅರವತ್ತೆಪ್ಪತ್ತು ಜನ ಆ ಬುದ್ಧ ಭೀಮ ಅನುಯಾಯಿಗಳಿಗೆ ನನ್ನ ಪ್ರೀತಿಯ ಗೌರವದ ನಮನವನ್ನ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್. ಮತ್ತೊಮ್ಮೆ ಸಾವಿತ್ರಿಬಾಯಿ ಫುಲೆ ಜಯಂತಿ ಶುಭಾಶಯಗಳು, ಕೋರೆಗಾಂವ್ ವೀರರಿಗೆ ನಮನಗಳು. Thank you so much.
Thank you sir. Baba Saheb ಅವರ ಮಾರ್ಗ ಯಾವುದು ಅಂತೇಳಿ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ.
Chandrappa
ಸ್ನೇಹಿತರೆ, ಈಗ ಪ್ರಶ್ನೆಗಳನ್ನ ಕೇಳ್ಬೋದು.
ಆ ಚಂದ್ರಪ್ಪ ಸರ್, ನಾನು ಮಹೇಶ್ ಸರ್ಗೆ ಒಂದಿಷ್ಟು ಪ್ರಶ್ನೆ ಕೇಳ್ಬೇಕಾಯ್ತು ಸರ್.
ಮಾತಾಡಿ ಸರ್, ಮಾತಾಡಿ ಸರ್.
ಆ ಆರಾಮ ಸರ್, ಜೈ ಭೀಮ್ ಸರ್, ನಮೋ ಬುದ್ಧಾಯ ಸರ್.
ಜೈ ಭೀಮ್, ಜೈ ಭೀಮ್ ನಮ್ದು.
ಆ ಹ್ಮ್. ಈಗ ಮನುವಾದಿಗಳಿಗೆ ಸಾಧ್ಯ ಆಗದೆ ಇರ್ತಕ್ಕಂಥದ್ದು ನಮ್ಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಅವರು ತ್ರಿಶೂಲಗಳನ್ನ ಕೊಡ್ತಾರೆ, ಲಾಠಿಗಳನ್ನ ಕೊಡ್ತಾರೆ, ಬಂದೂಕುಗಳನ್ನ ಇಟ್ಟು ಅದು ಆ, ನಮ್ಮವರಿಗೆ ಬಂದ ತರಬೇತಿಗಳನ್ನ ಕೊಟ್ಟು ನಮ್ಮವ್ರನ್ನೇ ಟಾರ್ಗೆಟ್ ಅನ್ನ ಮಾಡ್ತಾರೆ. ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಆ, ಒಬ್ಬ ಶೋಷಿತರನ್ನ ಟಾರ್ಗೆಟ್ ಮಾಡಿ ಶೋಷಿತರನ್ನ ಟಾರ್ಗೆಟ್ ಮಾಡಿ ಬಂದೂಕವನ್ನ ಆ, ಅಸ್ಪೃಶ್ಯರ ಮೇಲೆ ಅಥವಾ ಎಸ್ ಸಿ ಎಸ್ ಟಿ ಯುವಕರ ಮೇಲೆ ಬಂದೂಕನ್ನ ಇಟ್ಟು ಅದನ್ನ ಟ್ರಿಗರ್ ಒತ್ತುವಂತ ಕೆಲಸ ಯಾರ್ದಾಗಿರ್ತದೆ ಅಂದ್ರೆ ಮನುವಾದಿಗಳದಾಗಿರ್ತದೆ ಸರ್. ಈಗ ನಾವು ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಒಂದು ನನ್ಗನ್ಸಿದ ಮಟ್ಟಿಗೆ ಆ ಕೆಳ ಕೆಳಸ್ತರದಲ್ಲಿ ಈ ಗ್ರಾಸ್ ರೂಟ್ ಲೆವೆಲ್ ನಲ್ಲಿ ನಾವು ಆಮ್, ಏನ್ ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಓಟನ್ನು ಮಾರಿಕೊಳ್ಳದೆ ಇರ್ತಕ್ಕಂಥ ಮತದಾರನ ತಯಾರು ಮಾಡ್ಬೇಕಾಗಿದೆ ಸರ್. ಅದ್ರ ಜೊತೆಗೆ ಮತ್ತೊಂದ್ ಏನಂತಂದ್ರೆ, ನಾವು ಏ- ಇನ್ನು ಏನ್ ಏನ್ ಮಾಡ್ಬೋದು ಅಂದ್ರೆ ಸಮತಾ ಸೈನಿಕ ದಳವನ್ನ ಸಿದ್ಧ ಮಾಡ್ಬೋದು.
ಎಸ್,
ಈ ಈ ಇಂಥ ಒಂದು ರಚನಾತ್ಮಕ ಕಾರ್ಯಕ್ರಮಗಳು ನಾವು ಸೀಸನ್ ವೈಸ್ ನಮ್ ಜನರ ಮಧ್ಯದಲ್ಲಿ ಹೋದ್ರೆ ಜನ ನಮ್ಗೆ ಆಗ್ಲೇ ಅವರು ಬೇರೆಯವ್ರ ಜೊತೆ ಆ, ಅಪಮೈತ್ರಿಯವಾಗಿ ಹೊಂದಾಣಿಕೆ ಮಾಡ್ಕೊಂಡಿರ್ತಾರೆ ಸರ್. ಈ ನಾವು ನಿರಂತರವಾಗಿ ಇದು ಸಾಂಸ್ಕೃತಿಕ ಚಳವಳಿಯಾಗಿ ನಮ್ ಜನರನ್ನ ಜಾಗೃತಿ ಮಾಡುವಂತ ಕೆಲಸದ ಕಡೆ ಹೋಗ್ಬೇಕು ಅಂತ ನನಗನ್ಸ ಸರ್. ಇದ್ರ ಬಗ್ಗೆ ತಾವೇನಾರ ಬೆಳಕು ಚೆಲ್ಲಾಗಿದ್ರೆ ಹೇಳಿ ಸರ್ ದಯವಿಟ್ಟು. ಜೈ ಭೀಮ್ ಸರ್, ನಮ್ಮ ಬುದ್ಧ ಸರ್.
ಜೈ ಭೀಮ್ ನಂಬುದೇ ಸರ್. ಪ್ರಶ್ನೆ ಜೊತೆ ಜೊತೆಗೆ ಹುಸೇನಪ್ಪ ಸರ್ ಉತ್ತರನೂ ಹೇಳಿದಾರೆ. ಆಕ್ಚುಲಿ ಏನ್ ಮಾಡ್ಬೇಕು ನಾವು ಅಂತ. ಅಫ್ಕೋರ್ಸ್ ನಾವು ಓಟು ಮಾರಾಟವಾಗದ ಸಮುದಾಯವನ್ನ ಸೃಷ್ಟಿ ಮಾಡ್ಬೇಕು ಸರ್, ಅದು ಬಹಳ ಇಂಪಾರ್ಟೆಂಟ್. ಆಮೇಲೆ ನಮ್ಮ ಜನರ ಕೈ ಖಾಲಿ ಇದ್ರೆ ಅವರು ಗನ್ನು ಕೊಡ್ತಾರೆ, ಕತ್ತಿನೂ ಕೊಡ್ತಾರೆ. ಅವ್ರ ಕೈಯಲ್ಲಿ ಓಟು ಮತ್ತು ಪೆನ್ನನ್ನ ನಾವು ಕೊಡುವಂತ ಕೆಲಸವನ್ನ ಬಹಳ ಸೀರಿಯಸ್ ಆಗಿ ಮಾಡ್ಬೇಕು. ಖಾಲಿ ಇದ್ರೆ ಯಾರು ಬೇಕಾದ್ರೂ ನಮ್ ಕೈಗೆ ಏನ್ ಬೇಕಾದ್ರೂ ಕೊಡಕ್ ಬರ್ತಾರೆ. ನಮ್ಮ ಜನರ ಕೈ ಖಾಲಿ ಇರಬಾರ್ದು ಅಂದ್ರೆ ನೀವೇ ಹೇಳಿದಾಗೆ ಜನರಿಗೆ ಜಾಗೃತಿ ಮೂಡಿಸ್ಬೇಕು ನಾವು. ಒಂದು ಸಾಮಾಜಿಕ ಸಾಂಸ್ಕೃತಿಕ ಚಳವಳಿ, ಇನ್ನೊಂದು ಧಾರ್ಮಿಕ ಚಳವಳಿ, ಇನ್ನೊಂದು ರಾಜಕೀಯ ಚಳವಳಿ, ಆರ್ಥಿಕ ಚಳವಳಿ ಎಲ್ಲವೂ ಕೂಡ ಸೈಮಲ್ಟೇನಿಯಸ್ ಆಗಿ ಆಗ್ಬೇಕು. ಅಫ್ಕೋರ್ಸ್ ನೀವು ಹೇಳಿದಾಗೆ ಸಮತಾ ಸೈನಿಕ ದಳವನ್ನು ನಾವು ಸಿದ್ಧಗೊಳಿಸ್ಬೇಕು. ಇದು ಎಲ್ಲರೂ ಮಾಡುವಂತ ಕೆಲಸ ಅಲ್ಲ. ನಮ್ಗೆ ಕೆಲಸ ತುಂಬಾ ಇರೋದ್ರಿಂದ ಯಾರ್ಯಾರು ಯಾವ್ಯಾವ ಕೆಲಸಕ್ಕೆ ಸೂಟಬಲ್ ಆಗ್ತಾರೋ, ನಾನು ಸಮತಾ ಸೈನಿಕ ದಳವನ್ನ ಕಟ್ತೀನಿ, ನಾನು ರಾಜಕೀಯವಾಗಿ ಜಾಗೃತಿ ಮೂಡಿಸ್ತೀನಿ, ನಾನು ಧಾರ್ಮಿಕವಾಗಿ ಜಾಗೃತಿ ಮೂಡಿಸ್ತೀನಿ, ಎಲ್ಲವೂ ಒಂದೇನೆ. ಎಲ್ಲ ಜಾಗೃತಿ ಮೂಡಿಸೋರು ಪ್ರತಿಯೊಬ್ರು ಕೂಡ ಸಮಾನರು ಅಂತ ಅನ್ಕೊಂಡು ನಾವು ಒಬ್ರಿಗೊಬ್ರು ಜೊತೆ ಜೊತೆಯಾಗಿ ಹೋಗ್ಬೇಕು ಸರ್. ಅಂದ್ರೆ ದಮ್ಮದ ಕೆಲಸ ಮಾಡ್ತಾ ಇರೋರು ರಾಜಕಾರಣ ಮಾಡೋರ್ನ, ಆದ್ರೆ ಸ್ವಾಭಿಮಾನದ ರಾಜಕಾರಣ ಮಾಡೋರ್ನ ವಿರೋಧ ಮಾಡೋದು, ಸ್ವಾಭಿಮಾನಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥದ್ದು ದಮ್ಮದವ್ರನ್ನ ವಿರೋಧ ಮಾಡೋದು, ಏ ಇದೆರಡು ಸರಿ ಇಲ್ಲ ನಾವು ಸೈನ್ಯ ಕಟ್ಟೋಣ ಅನ್ನೋದು, ಇಲ್ಲ ಸೈನ್ಯ ಸರಿ ಇಲ್ಲ ನಾವು ಬರೀ ಓಟಿನ ಬಗ್ಗೆ ಜಾಗೃತಿ ಮೂಡ್ಸೋಣ ಅನ್ನೋದು, ಇಲ್ಲ ಓಟಿನ ಬಗ್ಗೆ ಜಾಗೃತಿ ಮೂಡ್ಸೋದ್ ಬೇಡ ಬರೀ ನಾವು ಸಾಂಸ್ಕೃತಿಕ ಚಳವಳಿ ಮಾಡೋಣ, ಇದು ಯಾವುದು ಬಾಬಾ ಬಾಬಾ ಸಾಹೇಬರು ಎಲ್ಲಾ ಮಾಡೆಲ್ಗಳನ್ನು ನಮ್ಗೆ ಕೊಟ್ಟೋಗಿದ್ದಾರೆ ಸರ್. ಅಫ್ಕೋರ್ಸ್ ನಾವು ಬುದ್ಧ ಧಮ್ಮದ ವಿಚಾರಗಳನ್ನ ನಮ್ಮ ಜನಗಳಿಗೆ S C S T O B ಸಿಗಳಿಗೆ ಮುಟ್ಟಿಸ್ಬೇಕು.
ನಾವು ಸ್ವಂತ ಪಕ್ಷದ ಮೂಲಕ ದೇಶ ಆಳುವಂತ ರೀತಿಯಲ್ಲಿ ರಾಜಕೀಯ ಪ್ರಜ್ಞೆಯನ್ನ ಮೂಡಿಸ್ಬೇಕು. ನಮ್ಮ ಇತಿಹಾಸದ ಮೂಲಕ ಸಾಂಸ್ಕೃತಿಕ ಚಳುವಳಿಯನ್ನ ಮಾಡಬೇಕು. ಅಫ್ಕೋರ್ಸ್ ನಮ್ಗೊಂದು ಸಮತಾ ಸೈನಿಕ ದಳ ಅಂತಕ್ಕಂಥ ಒಂದು ಸಮಾನತೆಯನ್ನು ಸೃಷ್ಟಿ ಮಾಡೋಕ್ಕೂ ಕೂಡ ಒಂದು ಫಿಸಿಕಲ್ ಫೋರ್ಸ್ ಇರ್ತಕ್ಕಂಥ ಒಂದು ಯೂನಿಫಾರ್ಮ್ಡ್ ಆದಂತ ಒಂದು ಸೈನ್ಯ ಇರಬೇಕು. ನಮ್ದೇ ಶಾಲಾ ಕಾಲೇಜುಗಳು ನಿರ್ಮಾಣ ಆಗ್ಬೇಕು. ಬಾಬಾ ಸಾಹೇಬ್ ನಮ್ದೇ ಆದಂತ ಮಾಧ್ಯಮಗಳು ನಿರ್ಮಾಣ ಆಗ್ಬೇಕು. ಇದೆಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿರ್ತಕ್ಕಂಥ ಪಾತೆ ಆಗಿರೋದ್ರಿಂದ ಆ ತಮ್ಮ ಸಲಹೆ ಸರಿ ಇದೆ ಸರ್. ನಾವು ಯಾವುದಕ್ಕೆ ಫಿಟ್ ಆಗ್ತೀವಿ, ಯಾವುದಕ್ಕೆ ಸೂಟ್ ಆಗ್ತೀವಿ ಅಂತ ಅನ್ಕೊಂಡು ಆಯಾ ಕ್ಷೇತ್ರಗಳಲ್ಲಿ ನಾವೆಲ್ಲರೂ ಕೆಲಸ ಹಂಚ್ಕೊಂಡು ಮಾಡದ್ದೇ ಆದ್ರೆ ನಾವು ಗುರಿಯನ್ನ ರೀಚ್ ಆಗ್ತೀವಿ sir. Thank you sir Hussain sir.
Sir, ಇನ್ನೊಂದು ಪ್ರಶ್ನೆ ಸರ್, ಏನಂತಂದ್ರೆ ಈ ಮನುವಾದಿಗಳು S C S T O B C ಅವ್ರ ಮಕ್ಕಳನ್ನ ಬಾವಿಗೆ ತಳ್ಳಿ ಹಾಳನ್ನು ಹಾಳು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ.
Sir ನಾವು ನಾವು ಹೋಗ್ತಾ ಇಲ್ಲ ಸರ್, ಸರ್ ಹುಸೇನಪ್ಪ ಸರ್, ನಾವು ಹೋಗ್ತಾ ಇಲ್ಲ, ಅವ್ರು ಹೋಗ್ತಾ ಇದ್ದಾರೆ ಸರ್.
ಈಗ ಮನುವಾದಿಗಳ ಮಾತು ಕೇಳಿ ಮನುವಾದಿಗಳ ಮನುವ ಸರ್ ಒಂದ್ ಸೆಕೆಂಡ್ ಅಲ್ಲ ಸರ್, ಒಂದ್ second sir, ಒಂದ್ second sir, ಒಂದ್ ಸರ್ ಒಂದ್ ಸರ್ ಒಂದ್ ಸೆಕೆಂಡ್ ಸರ್, ಮನುವಾದಿಗಳ ಮೂಟೆಯನ್ನ ಹೊರುವಂತ ಕೆಲಸವನ್ನ ನಮ್ ಸರ್ ಒಂದೇನಂದ್ರೆ ಮನುವಾದಿಗಳ ಮೂಟೆ ಹೊರುವಂತ ಕೆಲಸ ನಮ್ಮ ಹುಡುಗರು ಮಾಡ್ತಾ ಇದ್ದಲ್ಲ, ಆ ಮಕ್ಕಳ ಆ ಯುವಕರನ್ನ ನಮ್ಮ S C S T O B C ಮಕ್ಕಳನ್ನ ಅರ್ಜೆಂಟ್ ಆಗಿ ನಮ್ ಕಡೆ ಸೆಳ್ಕೊಳ್ಳುವಂತ ಪ್ರಯತ್ನ, ಅವ್ರನ್ನ ಪರಿವರ್ತನೆ ಮಾಡುವಂತ ಕೆಲಸ ಆಗ್ಬೇಕಾಗಿದೆ ಅಂತ ನನಗನ್ಸ ಸರ್.
ನಾವು ಮನೇಲಿದ್ದೀವಿ, ಅವ್ರ ಫೀಲ್ಡ್ ಅಲ್ಲಿ ಇದ್ದಾರೆ. ನಾವು ಹೋಗ್ತಾ ಇಲ್ಲ. ನಾವು ಹೋಗಕ್ ಶುರು ಮಾಡಿದ್ರೆ
ಜೈ ಭೀಮ್ ಸರ್, ನಮ್ಮ ಬುದ್ಧಾಯ ಸರ್.
ಹೌದು ಸರ್, ನಾವು ಹೋಗ್ತಾ ಇಲ್ಲ ಫೀಲ್ಡ್ಗೆ. ನಾವು ನಾವು ಮೂಟೆ ಒರೆಸ್ತಾ ಇಲ್ಲ. ಬಾಬಾ ಸಾಹೇಬ್ರ ಮೂಟೆ, ಜ್ಯೋತಿಬಾ ಫುಲೆ ಮೂಟೆ ನಾವು ಒರೆಸಿದ್ರೆ ಅವ್ರು ಬರಲ್ಲ. ನಾವು ಅವ್ರ ಬೆನ್ನು ಖಾಲಿ ಬಿಟ್ಟಿದೀವಿ, ಅವ್ರು ಬಂದು ಒರೆಸ್ತಾ ಇದ್ದಾರೆ. ನಮ್ ನಮ್ಮ ಉದ್ದೇಶ ಏನು ಅಂದ್ರೆ ಸರ್, ನಾವು ಫೀಲ್ಡ್ ಹೋಗ್ತಾ ಇಲ್ಲ, ನಾವು ಫೀಲ್ಡ್ ಹೋಗ್ತಾ ಇಲ್ಲ. ಅವ್ರು ಹಂಗ್ ಮಾಡ್ತಾ ಇದಾರೆ, ಹಿಂಗ್ ಮಾಡ್ತಾ ಇದಾರೆ. ಹೌದು, ಅವ್ರು ಹಂಗ್ ಮಾಡ್ತಾ ಇದಾರೆ, ನಾವೇನ್ ಮಾಡ್ತಾ ಇದೀವಿ? What we are doing? So ನಾವು ಫೀಲ್ಡ್ ಹೋಗಿ ಸತ್ಯದ ವಿಚಾರಗಳನ್ನ ನಾವು ಹೇಳಕ್ಕೆ ನಾವು ಸಿದ್ಧವಾಗಿಲ್ಲ ಸರ್. ನಮ್ಮ ಸೋಮಾರಿತನ, ನಾವು ತ್ಯಾಗ ಮಾಡಕ್ ರೆಡಿ ಇಲ್ಲ, ನಾವು ಟೈಮ್ ಕೊಡಕ್ ರೆಡಿ ಇಲ್ಲ, ಜೇಬಿನ ನೂರು ರೂಪಾಯಿ ಖರ್ಚು ಮಾಡಕ್ ರೆಡಿ ಇಲ್ಲ. ಚಳಿಲಿ ಎದ್ದು ಐದು ಗಂಟೆಗೆ ಹೋಗಿ ಹಳ್ಳಿಗಳಲ್ಲಿ ಜನಸಂಘಟನೆ.
ಈ ಕೊರೆಗಾಂವ್ ಕದನ ಆಗಿರ್ಬೋದು, ಮತ್ತೆ ಈ ಕೊರೆಗಾಂವ್ ಕದನ ಆಗಿರ್ಬೋದು, ಮತ್ತೆ ಜ್ಯೋತಿಬಾ ಫುಲೆ ಅವರು ಪಟ್ಟಂತ ಶ್ರಮ ಆಗಿರ್ಬೋದು, ಅಂಬೇಡ್ಕರ್ ಅವರ ಆ ಆಗಿರ್ಬೋದು, ಇದೆಲ್ಲವೂ ನಮ್ಮ ಮುಂದಿನ ಪೀಳಿಗೆ ತಿಳಿಸುವಂತ ಕೆಲಸ ಆಗ್ತಿದ್ಯಾ? ಯಾಕಂದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕೇಳ್ತಾ ಇದ್ದೀನಿ. ಈಗ ನಾನ್ ನಾನು ಓದಿ ಈಗ ಮೇಷ್ಟ್ರಾಗಿದ್ದೀನಿ, ನಮ್ಮ ಮನೆಯವರು ನಮ್ಮ ಮನೆಯಲ್ಲಿರೋರೆಲ್ಲ ಓದಿದ್ದಾರೆ. ಬಟ್ ಒಂದು ಪಾಯಿಂಟ್ ಆಫ್ ಟೈಮ್ ವರೆಗೂ ನನಗೆ ಜ್ಯೋತಿಬಾ ಫುಲೆ ಅವರ ಕಾಂಟ್ರಿಬ್ಯೂಷನ್ ಗೊತ್ತಿರಲಿಲ್ಲ, ಅಂಬೇಡ್ಕರ್ ಅವರ ರಿಸರ್ಚ್ ಅವರ ಕಾಂಟ್ರಿಬ್ಯೂಷನ್ ಗೊತ್ತಿರಲಿಲ್ಲ. ಸಾಧಾರಣವಾಗಿ ಈ ಕೋರೆಗಾಂವ್ ಕದನ ಇವತ್ತಿನ ನೆನಪಾಗಿದ್ದಿಲ್ಲ, ಇಷ್ಟು ವರ್ಷ ನಾವು ಓದ್ಕೊಂಡು ಬಂದಿದ್ರು. ಈ ಇತಿಹಾಸ ಮತ್ತೆ ಈ ಸತ್ಯಕಥೆ ಇವನ್ನೆಲ್ಲ ಇವೆಲ್ಲ ನಮಗೆ ಗೊತ್ತೇ ಇಲ್ಲ.
Yes
ನಾವು ಇಷ್ಟು ಇಷ್ಟು ವಿಷಯಗಳೆಲ್ಲ ಈ ಸತ್ಯಕಥೆಗಳೆಲ್ಲ ನಮ್ಗೆ ಗೊತ್ತಿಲ್ಲ.
yes
ಈಗ ನಮ್ದಾಗಿದೆ, ಅಟ್ಲೀಸ್ಟ್ ಇವಾಗ ನಾವು ತಿಳುವಳಿಕೆ ತಗೋಬೇಕು.
yes sir
ಆದ್ರೆ ಮುಂದಿನ ಪೀಳಿಗೆಗೆ ಇವೆಲ್ಲವನ್ನು ತಿಳಿಸೋದು ಬಹಳ ಅಗತ್ಯ. ಏನ್ ಮಾಡ್ಬೇಕು ಅದಕ್ಕೆ ನಾವು? ಯಾಕಂದ್ರೆ ಇವಾಗ ಶಾಲಾ ಕಾಲೇಜುಗಳಿಗೆ ಹೋದ್ರೆ ಒಂದು ಪ್ರಿಸ್ಕ್ರೈಬ್ಡ್ ಆಗಿರೋ ಸಿಲೆಬಸ್ ಇರ್ಬೋದು, ಅವ್ರು ಅವ್ರು ಕಲ್ಸೋದಲ್ಲ.
yes
ಇವತ್ತಿನವರೆಗೂ ಇವಾಗ ಕೆ ಆರ್ ಎಸ್ ಡ್ಯಾಮ್ ಅಂದ್ರೆ ನಾವು ಒಬ್ಬರ ವ್ಯಕ್ತಿಯ ಹೆಸರನ್ನ ಹೇಳ್ತೀವಿ, ಅದಕ್ಕೆ ಧನ ಸಹಾಯ ಮಾಡಿದ್ಯಾರು, ಅದು ಐಡಿಯಾ ಕಾಂಟ್ರಿಬ್ಯೂಟ್ ಮಾಡಿದ್ದಾರು, ಸೂಪರ್ವಿಷನ್ ಯಾರು, ಬಹಳ ಸಾಕಷ್ಟು ವಿಷಯಗಳಿದೆ. ಇದನ್ನೆಲ್ಲ ತಿಳಿಸುವಂತ ಪ್ರಯತ್ನ ಯಾರು ಮಾಡೇ ಇಲ್ಲ.
ಗಂಟೆ ಓದಿ.
Yes sir, yes.
ಈಗ ಈಗ ನಮಗಿಂತ ಇಂಪಾರ್ಟೆಂಟ್ ಆಗಿ ನಮ್ಮ ಮುಂದಿನ ಪೀಳಿಗೆಗೆ ಇದೆಲ್ಲ ತಿಳಿಬೇಕು ಅನ್ನೋದು ನನ್ನ ಒಂದು ಕಳಕಳಿ. ಏನ್ ಮಾಡ್ಬೋದು ಅದನ್ನ ತಿಳಿಸೋದಿಕ್ಕೆ?
ಖಂಡಿತ ಖಂಡಿತ ಸರ್, ನಿಮ್ಮ ಕಾಳಜಿ ಸರಿ ಇದೆ ಸರ್. ಅಗೇನ್ ಇದು ನಮ್ಮ ಅಥವಾ ನಿಮ್ಮೆಲ್ಲರ ಜವಾಬ್ದಾರಿನೇ. ಸರ್ ಹೇಳ್ತಾರ ನಿಜ, ಸರ್ ಹೇಳ್ತಾ ಇರ್ತಕ್ಕಂಥದ್ದು ಪಠ್ಯ ಪುಸ್ತಕದಲ್ಲಿ ನಮ್ಗೆ ಏನ್ ಸಿಗಲ್ವೋ ಅದನ್ನ ಬಾಬಾ ಸಾಹೇಬ್ರ ವಿಚಾರಗಳು ಅಥವಾ ನಮ್ಮ ಪೂರ್ವಿಕರ ವಿಚಾರಗಳನ್ನ ನಾವು ಅಧ್ಯಯನ ಶಿಬಿರಗಳು, ತರಬೇತಿ ಶಿಬಿರಗಳು, ಜಾಗೃತಿ ಶಿಬಿರಗಳ ಮೂಲಕನೇ ನಾವು ಮಾಡ್ಬೇಕು. ಮತ್ತೆ ನಮ್ಮ ಮನೆಯ ಮಕ್ಕಳಿಗೆ ನಾವೇ ಮುಂದಿನ ತಲೆಮಾರಿಗೆ ನಾವು ಕಲ್ತ್ಕೊಂಡು ನಮ್ಮ ತಲೆಮಾರಿಗೆ ಹೇಳ್ಬೇಕು. ಯಾಕೆಂದ್ರೆ ಈಗ ಬ್ರಾಹ್ಮಣರ ಮಕ್ಕಳು ಕಲಿತಕ್ಕಂತ ವೇದ, ಉಪನಿಷತ್ತು, ಅವರ ಗಾಯತ್ರಿ ಮಂತ್ರ ಅದು ಯಾವುದನ್ನು ಶಾಲೆಗಳಲ್ಲಿ ಹೇಳ್ಕೊಡಲ್ಲ. ಆದ್ರೆ ಆ ಒಂಬತ್ತನೇ ವಯಸ್ಸಿಗೆನೆ ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ಉಪನಯನವನ್ನ ಮಾಡಿ, ಗುರುಗಳು ಅವ್ರಿಗೆ ಸಪರೇಟ್ ಆದಂತ ತರಬೇತಿಗಳನ್ನ ಕೊಟ್ಟು ಜಾಗೃತಿ ಶಿಬಿರಗಳನ್ನ ಮಾಡಿ, ಮನೆಯಲ್ಲಿ ಇರ್ತಕ್ಕಂಥ ತಾತ, ಅಜ್ಜಿ, ಅಪ್ಪ, ಅಮ್ಮ ಎಲ್ಲರೂ ಅವ್ರಿಗೊಂದು ಸಂಸ್ಕಾರ ಕೊಡುವಂತ ಕೆಲಸ ಮಾಡ್ತಾರೆ. ನಾವು ನಮಗೆ ಇಲ್ದಿರೋದ್ರಿಂದ ನಮ್ಮ ಮಕ್ಕಳಿಗೆ ಯಾವ ಸಂಸ್ಕಾರವನ್ನು ಕೊಡಕ್ಕಾಗ್ತಾ ಇಲ್ಲ. ಹಾಗಾಗಿ ನಾವು ಮೊದಲು ಸಂಸ್ಕಾರವನ್ನ, ನಮ್ಮ ಬಹುಜನ ಸಂಸ್ಕಾರ ಅಥವಾ ಬೌದ್ಧ ಸಂಸ್ಕಾರ ಅಥವಾ ಅಂಬೇಡ್ಕರ್ ಸಂಸ್ಕಾರ ಅಥವಾ ಏನು ನಿಜವಾದಂತ ಇತಿಹಾಸದ ಸಂಸ್ಕಾರವನ್ನ ನಾವು ತಿಳ್ಕೊಬೇಕು ಅಂದ್ರೆ ನಾವು ನಾವು ಅಟ್ಲಿ ಅಟ್ಲೀಸ್ಟ್ ಬಾಬಾ ಸಾಹೇಬ್ರು ಹೇಳುವಾಗೆ ವಾರ ಪೂರ್ತಿ ನಾವು ಆ, ನಮ್ಮ ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡಿ ಒಂದು ವಾರದಲ್ಲಿ ಒಂದು ಭಾನುವಾರನಾದ್ರೂ ನಾವು ಬಾಬಾ ಸಾಹೇಬ್ರ ವಿಚಾರಗಳನ್ನ ತರಬೇತಿ ಪಡ್ಕೊಳ್ಳೋದು ಅಥವಾ ಪರ ತರಬೇತಿಯನ್ನ ಕೊಡುವಂತ ಕೆಲಸವನ್ನ ಅಕ್ಷರ ಕಲಿತವರೆಲ್ಲರೂ ಮಾಡ್ತಾ ಹೋದ್ರೆ ನಮ್ಗೆ ಐದು ವರ್ಷದ ಒಳಗಡೆ ಖಂಡಿತವಾಗ್ಲೂ ನಮ್ಮ ಹಳ್ಳಿ, ನಾನು ವಾಸ ಮಾಡ್ತಾ ಇರ್ತಕ್ಕಂಥ ಪಟ್ಟಣ ಅಥವಾ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ ಸಾಧ್ಯ. ನಾನು ಆಗ್ಲೇ ಹುಸೇನಪ್ಪ ಸರ್ ಹೇಳಿದಾಗೇನೆ ನಾವು ಎಜುಕೇಟೆಡ್ಸು ನಮ್ಮ ಮನೆಯನ್ನ ಬಿಟ್ಟು ಆಚೆ ಬರ್ತಾ ಇಲ್ಲ, ನಮ್ಮ ಕಂಫರ್ಟ್ ಝೋನ್ ಇಂದ ಆಚೆ ಬರ್ತಾ ಇಲ್ಲ. ಆ, ಹಾಗಾಗಿ ಸಹಜವಾಗಿ ವಿಚಾರಗಳು ಜಾಗೃತ ಆಗ್ತಾ ಇಲ್ಲ ಸರ್. ನಾವೆಲ್ಲರೂ ಆ ಕೆಲಸವನ್ನ ಮಾಡೋಣ. ಎಲ್ಲರೂ ಸಿದ್ಧವಾಗಿ ನಮ್ಮ ನಮ್ಮ ತಾಲೂಕುಗಳಲ್ಲಿ, ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಅಟ್ಲೀಸ್ಟ್ ನಾನು ವಾರದಲ್ಲಿ ಒಂದು ದಿನ ಆದ್ರೂ ಬಾಬಾ ಸಾಹೇಬ್ರ ವಿಚಾರವನ್ನ, ಸರಿಯಾದ ವಿಚಾರವನ್ನ ನನ್ನ ಮೂಗಿನ ನೇರಕ್ಕೆ ನಾನು ಹೇಳದೆ ಬಾಬಾ ಸಾಹೇಬರ ಸರಿಯಾದ ವಿಚಾರಗಳನ್ನ ತಲುಪಿಸುವಂತ ಕೆಲಸವನ್ನ ಹಾಸ್ಟೆಲ್ಗಳಿಗೆ ಹೋಗಿ ಮಾಡ್ತೀವಿ, ಹಳ್ಳಿಗಳಿಗೆ ಹೋಗಿ ಮಾಡ್ತೀವಿ, ಮಹಿಳೆಯರಿಗೆ ವಿಚಾರ ಹೇಳ್ತೀವಿ, ಸಣ್ಣ ಸಣ್ಣ ಮಕ್ಕಳುಗಳಿಗೆ ಕತೆ ರೂಪದಲ್ಲಿ ಇದನ್ನ ಹೇಳ್ತೀವಿ, ಯಾವ್ದಾರ ಹಾಡಿನ ರೂಪದಲ್ಲಿ ಹೇಳ್ತೀವಿ, ಒಂದು ಸಣ್ಣ ನಾಟಕದ ರೂಪದಲ್ಲಿ ಹೇಳ್ತೀವಿ. ಏನೋ ಒಂದು ನಮ್ಮ ಪ್ರತಿಭೆ, ಬುದ್ಧಿ ಶಕ್ತಿ ಏನಿದೆ ಅದನ್ನ ತಿಳಿಸುವಂತ ಕೆಲಸ ನಾವು ನಿರಂತರವಾಗಿ ಮಾಡ್ತಾ ಹೋದ್ರೆ ಖಂಡಿತ ಒಂದು ಐದತ್ತು ವರ್ಷಗಳಲ್ಲಿ ಒಂದು ಒಳ್ಳೆ ಫಲಿತಾಂಶವನ್ನ ಕೊಡಬ ಕಾಣಬಹುದು ಸರ್. ಈ ಕೆಲಸವನ್ನ ನಾವೆಲ್ಲರೂ ಮಾಡೋಣ sir. Thank you sir.
Sir Namo Buddhaya.
Sir
Thank you sir.
sir sir
Just one small
Hello
Ramesh sir.
follow up question.
Hello sir.
hello.
ಹಾ, ಒಂದೇ ಒಂದು ಫಾಲೋ ಅಪ್ ಕ್ವೆಶ್ಚನ್ ಮಾಡಿ ಸರ್, ಮುಗಿಸ್ತೀನಿ. ನನಗೆ ಇವತ್ತು ಬಹಳಷ್ಟು ವಿಷಯಗಳನ್ನ ಹೇಳಿದ್ರಿ. ಈಗ ಅಂಬೇಡ್ಕರ್ ಅವರ ರಿಸರ್ಚ್ ಮತ್ತೆ ಜ್ಯೋತಿಬಾ ಫುಲೆ ಅವರ ಹೋರಾಟ ಮತ್ತೆ ಈ ಕದನದ ಬಗ್ಗೆ ಎಲ್ಲ ಕೆಲವೊಂದು ರೆಫರೆನ್ಸ್ ಬುಕ್ ನ ಕೊಡ್ಬೋದಾ ಸರ್? ಯಾಕಂದ್ರೆ ನಾವು ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಇದ್ರ ರಿಲೇಟೆಡ್ ಆಗಿರೋಂತ ರೆಫರೆನ್ಸ್ ಬುಕ್ ಗಳನ್ನ ನೀವು ಕೊಟ್ಟರೆ ನಾವು ಇನ್ನಷ್ಟು ವಿಷಯ ತಿಳ್ಕೊಬೋದು.
ಸರ್, ನಾನು ಸ್ಟಾರ್ಟಿಂಗ್ ಹೇಳಿದೆ ಯಾವ್ಯಾವ ಬುಕ್ ರೆಫರೆನ್ಸ್ ಅಂತ. ಆ, ನಿಮ್ ನಂಬರ್ನ ಅಲ್ಲಿಗೆ ಹಾಕಿ ಸರ್, ಗ್ರೂಪ್ಗೆ ನಾನು ಕಳಿಸ್ಕೊಡ್ತೀನಿ, ಟೈಪ್ ಮಾಡಿ ಕಳಿಸ್ಕೊಡ್ತೀನಿ.
Sure sir, sure, thank you, thank you.
Thank you, thank you sir.
Sir Namo Buddhaya, ನಾನು ದಿಲೀಪ್ ಅಂತ ಮಾತಾಡ್ತಾ ಇದ್ದೀನಿ.
Namo Buddhaya sir.
Sir ಹರಮ ಮಹೇಶ್ ಸರ್, ದಿಲೀಪ್ ಸರ್ ಮಾತಾಡ್ತಾ ಇದ್ದೀನಿ ಸರ್.
ದಿಲೀಪ್ ಸರ್ ಹೇಳಿ ಸರ್, ಹೇಳಿ.
ಹಾ ಸರ್, ಅದು ತುಂಬಾ ವಿಷಯಗಳನ್ನು ನಮಗೆ ಗಮನ ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್, ತುಂಬಾ ಧನ್ಯವಾದಗಳು ತಮಗೆ.
Thank you sir.
ಆ ಇವಾಗ ಯುವ ಪೀಳಿಗೆ ಬಗ್ಗೆ ಯಾರು ಹುಸೇನಪ್ಪ ಸರ್ ಏನು ಮಾತಾಡ್ತಾ ಇದ್ದಾರೆ ಸರ್, ಇನ್ಯಾರೋ ನಮ್ಮ ನಮ್ಮ ಮಕ್ಕಳಿಗೆ ಮೂಟೆನ ಹೊರಿಸ್ತಾ ಇದ್ದಾರೆ, ಅದನ್ನ ಹೊತ್ಕೊಂಡು ಓಡಾಡ್ತಾ ಇದ್ದಾರೆ, ಅದು ಒಂದು ಕಡೆ ಆದ್ರೆ ನನ್ನ ಒಂದು ವಿಚಾರ ಏನಂತ ಹೇಳಿದ್ರೆ, ಇವಾಗ ಬೇರೆಯವರು ನಮ್ಮ ಮಕ್ಕಳನ್ನ ಅಥವಾ ಈಗ ನಾವು ಪ್ರತಿ ಪದೇ ಪದೇ ತಾವು ಕೂಡ ಹೇಳ್ತಾ ಇದ್ರೆ ಯುವ ಪೀಳಿಗೆಗೆ ನಾವು ಬಾಬಾ ಸಾಹೇಬ್ ವಿಚಾರಗಳನ್ನ, ಬುದ್ಧರ ವಿಚಾರಗಳನ್ನ ಹೇಳ್ಬೇಕು ಅಂತ.
ಹೇಳಿ ಸರ್. ಹ್ಮ್. ಎಸ್.
ಬಟ್ ಈ ಯುವ ಪೀಳಿಗೆ ಒಂದ್ ಕಡೆ ಹೋಗಿದೆ ಸರ್, ಹೋಗ್ತಾ ಇದೆ ಅನ್ನೋದಕ್ಕಿಂತ ಯುವ ಯುವ ಪೀಳಿಗೆಯನ್ನ ನಮ್ಮ ಮುಖಂಡರೇ ಇವತ್ತು ಏನು ಬಾಬಾ ಸಾಹೇಬ್ರ ಹೆಸರ ಮೇಲೆ ಕಟ್ಟಿರ್ತಕ್ಕಂತ ಸಂಘಟನೆಗಳು, ಈ ಯುವ ಪೀಳಿಗೆ ಅಂದ್ರೆ sir S S L C, P U C, ಎಷ್ಟು ಡಿಗ್ರಿ ಓದಿರ್ತಕ್ಕಂತ ಆ ಯುವ ಪೀಳಿಗೆಗೆ ಇವರು ಯಾವ ಕಡೆ ತಗೊಂಡು ಹೋಗ್ತಾ ಇದಾರೆ ಅಂತ ಕೂಡ ನಾವು ವಿಚಾರ ಮಾಡ್ಬೇಕಾಗಿದೆ ಸರ್.
ಹ್ಮ್. ಹ್ಮ್
ಇಲ್ಲಿ ಯಾರೋ ಆರ್ ಎಸ್ ಎಸ್ ನವರು, ಬಿಜೆಪಿ ಅವರು ಯಾರೋ ಒಂದು ಅವ್ರು ನಮ್ಮ ಯುವ ಪೀಳಿಗೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಕಳವಳಕ್ಕಿಂತ ನಮ್ಮವರೇ ನಮ್ಮ ಮಕ್ಕಳನ್ನ ಹಾಳು ಮಾಡ್ತಾ ಇದಾರೆ ಕೂಡ ಆ ನೋವು ನನಗೆ ತುಂಬಾ ಇದೆ ಸರ್.
ಹ್ಮ್ ಹ್ಮ್ ಹೌದು ಹೌದು ಸರ್, ಹೌದು.
ಇವತ್ತು ನೋಡಿದ್ರೆ ಸಂಘಟನೆ ಮುಖಾಂತರ ಇವಾಗ ನಾವು ಇತ್ತೀಚೆಗೆ ನೋಡ್ತಾ ಇದೀವಿ ಕೋರೆಗಾಂವ್ ಬಗ್ಗೆ. ಬರೀ ಇವಾಗ ಒಂದು ಕಾರ್ಯಕ್ರಮಗಳನ್ನ ನಮ್ಮ ಮಕ್ಕಳಿಗೆ ಹೇಳ್ತಾ ಇಲ್ಲ, ಆ ಕೋರೆಗಾಂವ್ ಕದನದ ಬಗ್ಗೆ, ಬಾಬಾ ಸಾಹೇಬ್ ವಿಚಾರ ಬಗ್ಗೆ ನಾವು ಆ ಹೇಳ್ತಾ ಇಲ್ಲ. ಅದ್ರ ಬದಲು ಬರೀ ಡಿಜೆಗಳನ್ನ ಇಟ್ಬಿಟ್ಟು ಸುಮಾರು ಇನ್ನೂರು ಮುನ್ನೂರು ಯುವಕರನ್ನ ಸುಮಾರು ನಾಲ್ಕರಿಂದ ಐದು ಗಂಟೆಗಳ ಕಾಲ ಕುಣಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಹಂಗಾದ್ರೆ ನಮ್ಮ ಯುವ ಪೀಳಿಗೆ ಆಕ್ಚುಲಿ ಹಾಳಾಗ್ತಾ ಇರೋದು ನಮ್ಮವರಿಂದಾನೆ ಅಂತ ನನ್ನ ಒಂದು ಅಭಿಪ್ರಾಯ ಸರ್.
ಖಂಡಿತ ಖಂಡಿತ ಸರ್.
ಆ ಇದು ಹಾಗಾಗಿ ಆ ಒಂದು ಮುಖಂಡರಿಗೆ, ಈ ಆ ಮುಖಂಡರು ಕೂಡ ತುಂಬಾ ಪ್ರಜ್ಞಾವಂತರೇನಲ್ಲ. ನಾನು ದಲಿತ ಲೀಡರ್, ನಾನು ಯುವ ನಾಯಕ ಅನ್ನೋ ಆ, ತಮ್ಮ ಸ್ವಯಂ ಘೋಷಿತ ಮುಖಂಡರುಗಳಿಗೆ ತಮ್ಮ ಸಂದೇಶ ಏನು ಅನ್ನೋದು ನನ್ನ ಒಂದು ಆಶೆ sir.
ಹ್ಮ್. Yes sir, yes sir, ಖಂಡಿತ ನಿಮ್ಮ ಆತಂಕ ಸರಿ ಇದೆ ಸರ್. ನಾವು ಅದನ್ನ ಕಣ್ಣಾರೆ ನೋಡ್ತಾ ಇದ್ದೀವಿ. ಆ, ಬೇರೆ ದಾರಿ ಇಲ್ಲ. ಆ ಸಂಘಟನೆಗಳ ಮುಖಂಡರುಗಳನ್ನು ಕೂಡ ನಾವು ಪರಿವರ್ತನೆ ಮಾಡುವಂತ ಕೆಲಸವನ್ನ ಬಹಳ ಗಂಭೀರವಾಗಿ ಮಾಡಬೇಕು. ಆ ಮತ್ತು ಒಂದು ಪರ್ಟಿಕ್ಯುಲರ್ ಜಾತಿಲಿ ಹುಟ್ಟಿದ ತಕ್ಷಣ ಅವ್ರು ನಮ್ಮವರಾಗಲ್ಲ. ಪರ್ಟಿಕ್ಯುಲರ್ ಆಗಿ ಅಂಬೇಡ್ಕರ್ ಹೆಸರಿಟ್ಟ ತಕ್ಷಣ ಅವ್ರು ನಮ್ಮ ಸಂಘಟನೆಗಳ, ನಮ್ಮ ಮುಖಂಡರು ಯಾರು ಅಥವಾ ನಮ್ಮ ಸಂಘಟನೆಗಳು ಯಾವುದು ಅಂದ್ರೆ, ಯಾರು ನಿಜವಾಗ್ಲೂ ಬೇರೆ ಜಾತಿಯಲ್ಲಿ ಹುಟ್ಟಿದ್ರು ಕೂಡ, ಬೇರೆ ಧರ್ಮದಲ್ಲಿ ಹುಟ್ಟಿದ್ರು ಕೂಡ, ಯಾರು ರಿಯಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೀತಾ ಇದ್ದಾರೆ ಅವರು ನಮ್ಮ ಮುಖಂಡರು, ಅದು ನಮ್ಮ ಸಂಘಟನೆ, ಅದು ನಮ್ಮ ಗುಂಪಾಗ್ಬೇಕು.
ಖಂಡಿತ
ಈಗ ಪರ್ಟಿಕ್ಯುಲರ್ ಕಮ್ಯುನಿಟಿಲಿ ಹುಟ್ಟಿದವರೆಲ್ಲರೂ ಒಂದು ಜಾತಿ ಅನ್ನೋದನ್ನ ಒಂದು ಲೇಬಲ್ ಹಚ್ಕೊಂಡು ಅವ್ರನ್ನ ದಲಿತ ಮುಖಂಡ ಅಂತ ಹೇಳ್ಬಿಡ್ತಾರೆ. ಅವರು ದಲಿತರ ಮುಖಂಡರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಫಾಲೋ ಮಾಡ್ತಾ ಇರ್ತಾರೋ ಅವ್ರನ್ನ ಮಾತ್ರ ಮುಖಂಡರು ಅಂತ ಒಪ್ಕೊಳ್ತಕ್ಕಂಥ ಜನಗಳನ್ನ ತಯಾರು ಮಾಡ್ಬೇಕು ಸರ್. ಜನರ ಹಿಂದೆ ಮುಖಂಡನ ಹಿಂದೆ ಜನ ಇಲ್ಲ ಅಂದ್ರೆ ಅವ್ನ್ ಮುಖಂಡ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಆ ಮುಖಂಡರು ಯಾವ ಜನರನ್ನ ಯಾಮರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೋ ಅಂತವ್ರಿಗೆ ನಿಜವಾದಂತಹ ಬಾಬಾ ಸಾಹೇಬ್ರ ವಿಚಾರಗಳನ್ನ ಹಾಕಿದ್ರೆ ಯಾಮಾರಿಸುವಂತ ಮುಖಂಡರನ್ನ, ಯಾಮಾರಿಸುವಂತ ಸಂಘಟನೆಗಳನ್ನ ನಂಬದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ಬೇಕು. ಮತ್ತು ಆ ಮುಖಂಡರುಗಳು ಪಾಪ ಜೆನ್ಯೂನ್ ಆಗಿ ಅಜ್ಞಾನದಿಂದ ಆ ರೀತಿ ಕೆಲಸ ಮಾಡ್ತಾ ಇದ್ರೆ ನಾವು ಅವ್ರನ್ನ ಪರಿವರ್ತನೆ ಮಾಡುವಂತ ಕೆಲಸ ಮಾಡ್ಬೇಕು. ಎಲ್ಲ ಗೊತ್ತಿದ್ದು ಕೇವಲ ಹಣಕ್ಕೋಸ್ಕರ ಅಥವಾ ಅಧಿಕಾರಕ್ಕೋಸ್ಕರ ಅಥವಾ ಇನ್ನೇನಕ್ಕೋಸ್ಕರ ಮಾಡ್ತಾ ಇದ್ರೆ ನಾವು ಅವ್ರನ್ನ ನೆಗ್ಲೆಕ್ಟ್ ಮಾಡಿ ಅವ್ರ ಬೆನ್ನಿಂದ ಇರ್ತಕ್ಕಂಥ ಸಮುದಾಯವನ್ನ ಪರಿವರ್ತನೆ ಮಾಡಕ್ಕೆ ಪ್ರಯತ್ನ ಪಡ್ಬೇಕು ಸರ್. ಬೇರೆ ದಾರಿ ಇಲ್ಲ ನಮ್ಗೆ. ಆ, ಅದನ್ನ ನಾವು ಹ್ಮ್ ಈಗ ಮುಖಂಡರುಗಳೇನು ಅಂದ್ರೆ ನನಗೆಲ್ಲ ಗೊತ್ತು, ಯಾರ ಮಾತನ್ನ ನಾನೇ ಯಾಕೆ ಕೇಳ್ಬೇಕು ಅನ್ನೋ ತರ ಮೆಂಟಾಲಿಟಿ ಇದ್ರೆ ನಾವ್ ಅವ್ರನ್ನ ಪರಿವರ್ತನೆ ಮಾಡಕ್ ಸಾಧ್ಯ ಇಲ್ಲ. ಅಂತವ್ರನ್ನ ನೆಗ್ಲೆಕ್ಟ್ ಮಾಡೋಣ, ಆಲ್ಟರ್ನೇಟಿವ್ ಲೀಡರ್ಶಿಪ್ ನ ಹುಟ್ಟಾಕೋಣ ಸರ್. ಯಾರು ಜೆನ್ಯೂನ್ ಆಗಿರ್ತಕ್ಕಂಥ ಲೀಡರ್ಶಿಪ್ ನ ಹುಟ್ಟಾಕುವಂತ ಕೆಲಸ ಮಾಡೋದ್ರ ಮೂಲಕ ಆ, ನಾವು ನಮ್ಮ ಮುಂದಿನ ಪೀಳಿಗೆಯನ್ನ ಉಳಿಸ್ಕೋಬೋದೇನೋ ಅಂತ ಅನ್ಸುತ್ತೆ ನನ್ಗೆ.
ಅಲ್ಲಿ ತಾವು ಸರಿ ಇದೆ ಸರ್, ಬಟ್ ಈ ಆ ಮುಖಂಡರು ಯಾವ ತರ ಇದಾರೆ ಆಗಿದಾರೆ ಅಂತ ಹೇಳಿದ್ರೆ ಸರ್, ಅಲ್ಲಿ ಇಲ್ಲಿ ಇರ್ತಕ್ಕಂತ ಮಹಿಳೆಯರನ್ನ, ನೌಕರರನ್ನ, ವಿದ್ಯಾವಂತರನ್ನ ಕೂಡ ಭಯ ಬೀಳಿಸುವಂತ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಹಂಗಾದ್ರೆ ಕೆಲಸ ಮಾಡೋರು ಯಾ ಯಾ ಯಾರ ಸಲುವಾಗಿ ಮಾಡ್ಬೇಕು, ಆಮೇಲೆ ಹೆಂಗ್ ಮಾಡ್ಬೇಕು ಸರ್? ಯಾಕಂದ್ರೆ ಭಯ ಇವತ್ತು ನೌಕರರ ಕೂಡ ಏನಾದ್ರು ಸಮಾಜದಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಆ ನೌಕರರಿಗೆ ಒಂದು ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಸರ್.
ಹ್ಮ್
ಮತ್ತೆ ಹಿಂಗಾಗಿ ಈ ಎಂಪ್ಲಾಯ್ಸ್ ಕೂಡ ಕೂಡ ಹಿಂದೇಟ್ ಹಾಕುವಂತ ಪರಿಸ್ಥಿತಿ ಇವತ್ತು ಉಲ್ಬಣ ಆಗಿದೆ.
ಅದೇ ನಾವೀಗ ಭಯ ಪಟ್ಟು ಹಿಂದೇಟ್ ಹಾಕ್ತಿವಿ ಅಂದ್ರೆ ಅವ್ರು ಮುನ್ನುಗ್ತಾರೆ ಸರ್.
ಸೊ ಅದಕ್ಕೆ ತಮ್ಮ ಸಂದೇಶ ಸರ್.
ಈಗ ಅಫ್ಕೋರ್ಸ್ ಈಗ ಎಂಪ್ಲಾಯೀಸ್ ಗಳಿಗೆ ಒಂದಷ್ಟು ಲಿಮಿಟೇಷನ್ಸ್ ಇರ್ತವೆ ಸರ್, ನಿಜ ಒಪ್ಕೋತೀನಿ ನಾನು. ಈಗ ನಾವು ನಮ್ಮ ಮುಖಂಡರು ಅಂತನೋ ಅಥವಾ ಇನ್ಯಾರು ಅಂತನೋ ಭಯ ಪಡ್ತಾ ಹೋದ್ರೆ ನಾವೇನು ಮಾಡಕ್ ಆಗಲ್ಲ. ಈಗ ನಾವೇನು ಮಾಡಕ್ಕಾಗಲ್ಲ. ನಾವು ಆಲ್ಟರ್ನೇಟಿವ್ ಲೀಡರ್ಶಿಪ್ ನ ಸೈಲೆಂಟ್ ಆಗಿ ಕ್ರಿಯೇಟ್ ಮಾಡ್ಲೇಬೇಕು ಸರ್, ಸಾಧ್ಯ ಇದೆ ಅದು. ಯಾರೋ ಒಬ್ಬ ಪ್ರಯೋಜನಕ್ಕೆ ಬರದೇ ಇರ್ತಕ್ಕಂಥವನು ನಾಲ್ಕು ಕಾಸಿಗೆ ಸಂಪಾದನೆ ಮಾಡಕ್ಕೆ ಮಾಡ್ತಾ ಇದ್ದಾನೆ ಅಂದಾಗ ನಾವು ಅವನಿಗೆ ಭಯ ಪಟ್ಕೊಂಡು ಕೂತ್ಕೊಳ್ಳೋ ಅಗತ್ಯ ಇಲ್ಲ. ನಮ್ಗೆ ಸಂವಿಧಾನ ಇದೆ, ಸಮಾಜ ಇದೆ, ನಾವು ಮುನ್ನುಗ್ಬೇಕು ಸರ್. ಆದ್ರೆ ಎಂಪ್ಲಾಯೀಸ್ ಗಳಿಗೆ ಆಗದೆ ಇರ್ಬೋದು, ಬಟ್ ಆ ತರದೊಂದು ಫೋರ್ಸ್ ನ ನಾವು ತಯಾರು ಮಾಡ್ಬೇಕಾಗತ್ತೆ ಸರ್. ಬೇರೆ ದಾರಿ ಇಲ್ಲ. ಇಲ್ಲ ಭಯ ಪಟ್ಕೊಂಡು ಮನೇಲಿ ಕೂತ್ಕೋಬೇಕು, ಇಲ್ಲ ಆಲ್ಟರ್ನೇಟಿವ್ ಯೋಚನೆ ಮಾಡ್ಬೇಕು, ಎರಡೇ ದಾರಿ ಇರುತ್ತೆ ನಮ್ಗೆ.
ಅದಕ್ಕೆ ಆ ಅಂತ ಒಂದು ಸಮಿತಿಯನ್ನ, ಅಂತ ಒಂದು ಪಡೆಯನ್ನ ತಾವು ರೆಡಿ ಮಾಡ್ಬೇಕಂತ ವಿನಂತಿ ಸರ್.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ. ನೀವು ಹೇಳಿ ಬರ್ತೀವಿ, ಎರಡ್ ಮೂರ್ ದಿನ ಅಲ್ಲೇ ಉಳ್ಕೋತೀನಿ. ಈಗ ನಾನು ನಿಮ್ಗೆ ಗೊತ್ತು, ನಾನು ರಿಸೈನ್ ಮಾಡಿದ್ದೀನಿ. ನೀವು ಹೇಳಿ ಅಲ್ಲೇ ಉಳಿದು ನಿಮ್ ಜೊತೆನೆ ಉಳಿದು ನಾವು ಯಾವ ಯುವಕರನ್ನ ಭೇಟಿ ಆಗ್ಬೇಕು, ಯಾರ ಮನೆಗಳಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು, ಖಂಡಿತ ಆ ಕೆಲಸನ ಮಾಡೋಣ ಸರ್, ಖಂಡಿತ ಮಾಡೋಣ sir.
ಅದು ಗೊತ್ತು sir.
Hmm thank you sir.
Thank you, thank you sir, thank you sir.
Thank you sir Dilip sir.
Thank you sir.
Jai Bhim.
Please.
ಅಭಿ ಅಭಿನಂದನೆಗಳು ಸರ್, ಅಭಿನಂದನೆಗಳು.
ಪ್ರಶ್ನೆ ಕೇಳಿ.
ಒಳ್ಳೆ ವಿಚಾರಗಳನ್ನು ಮಂಡನೆ ಮಾಡಿದ್ದೀರಾ ಸರ್ ನೀವು.
Jai Bhim madam, thank you madam.
hello, ಹಾ, ಜೈ ಭೀಮ್ sir.
ಹಾಂ madam, thank you
ಸ್ವಸ್ಥ ಸಮಾಜ ನಿರ್ಮಾಣಕ್ಕಾಗಿ ನಿಮ್ಮ ಪರಿಶ್ರಮ ಬಹಳ ಅಗಾಧವಾಗಿದೆ. ನೀವು ಬಹುಜನ್ ಸಮಾಜ ಪಾರ್ಟಿ ಒಳಗೆ ಇರೋದು ನಮಗೊಂದು ದೊಡ್ಡ ಅಸೆಟ್ ಅಂತ ನಾನು ಅನ್ಕೊಳ್ತೀನಿ. ಇವತ್ತು ನನ್ನ ಪ್ರಶ್ನೆ ಏನಂದ್ರೆ ಸರ್, ಈ ಸಮ ಸಮಾಜದ ನಿರ್ಮಾಣಕ್ಕೆ ದೇಶದಲ್ಲಿರುವಂತಹ ಆಂತರಿಕ ಶತ್ರುಗಳು ನಾಶ ಮಾಡ್ಬೇಕು.
thank you madam. ಹ್ಮ್
ಅಂದ್ರೆ ಏನು ಜಾತಿ, ಧರ್ಮ, ಲಿಂಗ ತಾರತಮ್ಯ ಇದೆಯಲ್ಲ, ಅದು ನಾಶ ಆಗ್ಬೇಕು ಅಂದ್ರೆ ಇದಕ್ಕೆ ನಿಮ್ಮ ಪರಿಹಾರದ ಸಂದೇಶ ಏನು ಸರ್?
ಹ್ಮ್ ಮೇಡಮ್, ಇಲ್ಲ, ಬಾಬಾ ಸಾಹೇಬರು ಏನ್ ದಾರಿ ಹೇಳಿದಾರೋ ಅದೇ ಮಾಡ್ಬೇಕು ಮ್ಯಾಮ್. ನಾವು ಈಗ ಜಾತಿ ವ್ಯವಸ್ಥೆ ಅಥವಾ ಅಸ್ಪೃಶ್ಯತೆ ಅಥವಾ ಲಿಂಗ ತಾರತಮ್ಯ ಜೀವಂತವಾಗಿ ಇರಬಾರದು ಅಂತಾನೆ ಬಾಬಾ ಸಾಹೇಬರು ಅದನ್ನು ತೊಡೆಯಕ್ಕೆ ಸಂವಿಧಾನವನ್ನ ಬರ್ದಿದ್ದಾರೆ. ಅದನ್ನ ಆ ಕಾನೂನುಗಳನ್ನ ಸರ್ಕಾರಗಳು ಸರಿಯಾಗಿ ಜಾರಿ ಮಾಡ್ತಾ ಇಲ್ಲ. ಅದನ್ನ ಜಾರಿ ಮಾಡ ಸಂವಿಧಾನವನ್ನ ಜಾರಿ ಮಾಡೋದೇ ಪರಿಹಾರ. ಸಂವಿಧಾನವನ್ನ ಜಾರಿ ಮಾಡಕ್ಕೆ ಈ ಸರ್ಕಾರಗಳು ಸಿದ್ಧವಾಗಿಲ್ಲ ಅಂದಾಗ ಸಂವಿಧಾನವನ್ನ ಜಾರಿ ಮಾಡುವಂತಹ ಸರ್ಕಾರಗಳನ್ನ ನಾವು ಅಧಿಕಾರಕ್ಕೆ ತರೋದ್ ಬಿಟ್ರೆ ಬೇರೆ ಇನ್ಯಾವ ಮಾರ್ಗನೂ ಇಲ್ಲ ಮ್ಯಾಮ್. ಎಷ್ಟು ಯಾವ ರೀತಿ ಕೂತ್ಕೊಂಡು ಆಲೋಚನೆ ಮಾಡಿದ್ರು ಈ ಸಿಸ್ಟಮ್ ಸರಿ ಇಲ್ಲ, ಸಿಸ್ಟಮ್ ಸರಿ ಇಲ್ಲ. ಸಿಸ್ಟಮ್ನ ಸರಿ ಮಾಡಕ್ಕೇನೆ ಸಂವಿಧಾನ ರಚನೆ ಆಗಿದೆ. ಆ ಸಿಸ್ಟಮ್ ಸರಿ ಮಾಡುವಂತ ಆಸಕ್ತಿ ಆಗ್ಲಿ, ಆದ್ಯತೆ ಆಗ್ಲಿ ಈ ತನಕ ಈ ದೇಶವನ್ನ ಆಳ್ವಿಕೆ ಮಾಡಿರ್ತಕ್ಕಂಥ ಸರ್ಕಾರಗಳಿಗೆ ಇಲ್ವೇ ಇಲ್ಲ. ಸೊ ಹಾಗಾಗಿ ಸಹಜವಾಗಿ ಪರ್ಯಾಯವಾದಂತಹ ಆಲೋಚನೆಯನ್ನ ಮಾಡಿ ಸಂವಿಧಾನ ಬದ್ಧವಾದಂತ ಸರ್ಕಾರ, ಸಂವಿಧಾನವನ್ನ ಜಾರಿ ಮಾಡುವಂತ ಸರ್ಕಾರ ಯಾವ್ದಾರು ಆಗಿರ್ಬೋದು, ಅಂಬೇಡ್ಕರ್ ವಾದವನ್ನ ಒಪ್ಕೊಂಡಿರ್ತಕ್ಕಂಥ ಬಹುಜನ ಬಹುಜನ ತತ್ವ ಇರ್ತಕ್ಕಂಥ S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರು, ಇವರೆಲ್ಲರ ಅಭಿವೃದ್ಧಿ ಮತ್ತು ರಕ್ಷಣೆಗಾಗಿರ್ತಕ್ಕಂಥ ಸಂವಿಧಾನವನ್ನ ಜಾರಿ ಮಾಡೋದೇ ನಮ್ಮ ಕರ್ತವ್ಯ ಅಂತ ಅನ್ಕೊಂಡು ಆ ನಿಟ್ಟಲ್ಲಿ ಜಾಗೃತಿ ಮೂಡಿಸಿ ನಾವು ಆಲ್ಟರ್ನೇಟಿವ್ ಆದಂತ ಸರ್ಕಾರಗಳನ್ನ ಜಾರಿಗೆ ತರ್ತಕ್ಕಂಥದ್ದೇ ಪರಿಹಾರ ಮ್ಯಾಮ್. ಬೇರೆ ಇನ್ಯಾವ ಮಾಯಮಂತ್ರನೂ ಇಲ್ಲ ನಮ್ ಕಣ್ಮುಂದೆ, ಅದನ್ನೇ ನಾವು ಮಾಡ್ಬೇಕು. ಎಷ್ಟು ಯೋಚನೆ ಮಾಡಿದ್ರು ಫೈನಲ್ ಆಗಿ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ.
Okay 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 sir, thank you.
Thank you thank you.
Hello sir. Hello.
Jai Bhim sir.
ಹಾ, ಪ್ರೇಮ್ ಕುಮಾರ್ ಮಾತಾಡೋದು sir.
Jai Bhim sir, ಹೇಳಿ.
Jetavana Buddha Vihara, Kollegal.
Yes sir, yes sir, yes.
Sir, ಇತ್ತೀಚಿನ ದಿನಗಳಲ್ಲಿ ಚುನಾವಣೆಯಾದ ರಾಜ್ಯಗಳಲ್ಲಿ E V M ಕೈವಾಡ ಇದೆ ಅಂತ ಹೇಳ್ತಾರೆ.
ಹಾಂ sir.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳ್ಬೇಕು sir.
Yes sir, yes sir. Sir ಖಂಡಿತ ಇದೆ. ಅದು ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಪ್ರತಿ ಸಲ ಚುನಾವಣೆ ಟೈಮಲ್ಲಿ ಮಾತ್ರ ಅದರ ಆ, ಏನು ವಿಚಾರ ಚರ್ಚೆ ಆಗುತ್ತೆ, ಆನಂತರ ನಿಂತೋಗುತ್ತೆ. ಇ ವಿ ಎಂ ನ ಹ್ಯಾಕ್ ಮಾಡುವಂತ ವಿಚಾರ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಅದನ್ನ ಹ್ಯಾಕ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಎಲ್ಲೆಲ್ಲಿ ಇ ವಿ ಎಂ ನ ಬಳಕೆ ಮಾಡಿ ಎಲ್ಲೆಲ್ಲಿ ಇ ವಿ ಎಂ ನ ಕಂಡಿಡಿದ್ರು, ಇನ್ಕ್ಲೂಡಿಂಗ್ ಜಪಾನ್, ಎಲ್ಲ ದೇಶಗಳು ಕೂಡ ಇ ವಿ ಎಂ ನ ನಿಷೇಧ ಮಾಡಿ ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಈಗಲೂ ಕೂಡ ಅಲ್ಲಿ ಚೀಟಿ ಹಾಕಿನೇ ಮತ ಪೆಟ್ಟಿಗೆ ಬ್ಯಾಲೆಟ್ ಮೂಲಕನೇ ಚುನಾವಣೆ ಮಾಡ್ತಾ ಇದ್ದಾರೆ.
ಬ್ಯಾಲೆಟ್ ಪೇಪರ್ನ ಉಪಯೋಗಿಸ್ತಾ ಇದ್ದಾರೆ.
ಅಂದ್ರೆ ಮುಂದುವರಿದ ದೇಶಗಳು ಟೆಕ್ನಾಲಜಿಯನ್ನ ಆ ಇಪ್ಪತ್ನಾಲ್ಕು ಗಂಟೆ ಬಳಸುವಂತ ದೇಶಗಳು, ಮತ್ತೆ ಇ ವಿ ಎಂ ಮೆಷಿನ್ ನ ಕಂಡಿಡಿದಂತ ದೇಶಗಳೇ ಇದು ವಿಶ್ವಾಸನೀಯ ಅಲ್ಲ, ಇದರಿಂದ ಮೋಸ ಆಗುತ್ತೆ, ಜನಗಳ ಭಾವನೆ, ಜನಗಳ ಸ್ವಾತಂತ್ರ್ಯ, ಜನಗಳ ಹಕ್ಕನ್ನ ಕಿತ್ಕೊಂಡಂಗಾಗತ್ತೆ ಅಂತೇಳಿ ಇ ವಿ ಎಂ ನ ನಿಷೇಧ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ಪ್ರತಿದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ಸ್ಪ್ರೆಡ್ ಆಗ್ತಾ ಆಗ್ತಾ ಈ ದೇಶದ ಅಸ್ಪೃಶ್ಯರು, ಮೂಲ ನಿವಾಸಿಗಳು, ಅಲ್ಪಸಂಖ್ಯಾತರು, ಮಹಿಳೆಯರು ದಿನ ದಿನ ರಾಜಕೀಯ ಜಾಗೃತಿ ಆಗ್ತಾ ಇದ್ರು. ಹಾಗಾಗಿ ಮೂಲಭೂತವಾದವನ್ನ ಮೈಗೇರಿಸ್ಕೊಂಡಿರ್ತಕ್ಕಂಥ ಪಕ್ಷಗಳು ಈ ರೀತಿ ಎಲ್ಲಿ ಜನಗಳೆಲ್ಲ ಓಟಿಗೆ ಜಾಗೃತ ಆಗ್ಬಿಟ್ರೆ ನಮ್ಮ ಪಕ್ಷಗಳು ನೆಲ ಕಚ್ಚಿಬಿಡ್ತಾವು ಅಂತ ಹೇಳಿ ಜನ ಓಟ್ ಹಾಕಿದ್ರು ಕೂಡ, ಯಾವ್ದಕ್ಕೆ ಓಟ್ ಹಾಕಿದ್ರು ಕೂಡ ನಮ್ಗೆ ಬರ್ಬೇಕು, ಆ ರೀತಿ ಮಾಡ್ಬೇಕು ಅಂತ ದೊಡ್ಡ ಹುನ್ನಾರವನ್ನ ಮಾಡಿ, ಅಫ್ಕೋರ್ಸ್ ಇಲ್ಲಿ ಎಲ್ಲಾ ಪಕ್ಷದ ಫಾಲೋವರ್ಸ್ ಇರ್ಬೋದು, ಬಟ್ ವಾಸ್ತವ ಸತ್ಯ ಗೊತ್ತು, ಇ ವಿ ಎಂ ನ ಇಂಟ್ರೊಡ್ಯೂಸ್ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ, ಅದನ್ನ ಮುಂದುವರ್ಸ್ಕೊಂಡು ಬರ್ತಾ ಇರೋದು ಬಿಜೆಪಿ ಪಕ್ಷ. ಮತ್ತು ಇ ವಿ ಎಂ ಅನ್ನ ಯಾರ್ಯಾರು ಬಲಾಢ್ಯರಿದ್ದಾರೋ, ಒಂದ್ ನಿಮಿಷ ಸರ್, ಹಾ
ಕರೆಕ್ಟ್ ಸರ್. ಸರ್ ಹಾ
ಹೇಳಿ ಸರ್.
ಕರೆಕ್ಟ್, ನೀವ್ ಹೇಳ್ದದ್ದು.
ಹ್ಮ್
ಎರಡು ಬಾರಿ ಕಾಂಗ್ರೆಸ್ ಅಧಿಕಾರ ಚುಕ್ಕಾಣಿಯನ್ನ ಹಿಡಿದಿರೋದೇ ಇದರಿಂದ.
ಹ್ಮ್
ಆ ನಂತರ ಇದನ್ನ ಇವ್ರು ಬಂದು ಬಿಜೆಪಿ ಅವರು ಹಿಡಿದ್ರು ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ಈಗ ತಾವು ಹೋದ ಕಡೆ ದಯಮಾಡಿ ಇ ವಿ ಎಂ ವಿಚಾರವಾಗಿ ತಾವು ಎಲ್ರಿಗೂ ಕೂಡ ಜನಾಂದೋಲನ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಸರ್.
ಹ್ಮ್ ಆಗ್ಲಿ ಸರ್, ಆಗ್ಲಿ ಸರ್, ಮಾಡ್ತಾ ಇದ್ದೀನಿ ಸರ್.
ಇದನ್ನ ನಾನು ಧ್ರುವನಾರಾಯಣ್ ಧ್ರುವ ಧ್ರುವನಾರಾಯಣ ಅವರಿದ್ದಾಗ ವಿಚಾರ ಮಂಡನೆ ಮಾಡಿದ್ವಿ ಸರ್ ಬೆಂಗಳೂರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅವ್ರೇನ್ ಮಾಡಿದ್ರು, ಸಿ ಎಂ ಹತ್ರ ಕರ್ಕೊಂಡೋಗಿ ಹೇಳಿಸ್ರು ಇದೇ ಸಿದ್ದರಾಮಯ್ಯ ಅವ್ರ ಹತ್ರ.
ಹ್ಮ್ ಹ್ಮ್
ಸಿದ್ದರಾಮಯ್ಯ ಅವ್ರ ಏನ್ ಮಾಡಿದ್ರು, ಇದು ಸೆಂಟ್ರಲ್ ಸಂಬಂಧಪಟ್ಟದ್ದು ಎಲೆಕ್ಷನ್ ವಿಚಾರದಲ್ಲಿ ಅಂದ್ಬಿಟ್ಟು ಹೇಳಿ ಖರ್ಗೆ ಸಾಹೇಬ್ರು ಏನ್ ಮಾಡಿದ್ರು, ಸುಪ್ರೀಂ ಕೋರ್ಟ್ಗ ಅಪೀಲ್ ಹಾಕಿದ್ರು. ಅಪೀಲ್ ರಿಜೆಕ್ಟ್ ಆಯ್ತು.
ಹ್ಮ್
ಈಗ ಅವ್ರೇನ್ ಮಾಡಿದ್ದಾರೆ, ಸುಮ್ನೆ ಕೂತಿದ್ದಾರೆ. ಈಗ ಏನ್ ಮಾಡ್ಬೇಕು ಹೇಳಿ ಇವಾಗ?
ಇಲ್ಲ, ಫಸ್ಟ್ ಸುಪ್ರೀಂ ಕೋರ್ಟ್ ಹೋದದ್ದು
ಮುಸ್ಲಿಮ್ಸ್ ಮುಸ್ಲಿಮ್ಸ್ ಏರಿಯಾದಲ್ಲಿ ಈಗ ಯು ಪಿ ಮತ್ತು ಮಧ್ಯಪ್ರದೇಶ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಮುಸ್ಲಿಮ್ಸ್ ಏರಿಯಾದಲ್ಲಿ ಬಿಜೆಪಿ ಬರ್ತಾ ಇದೆ ಅಂತಂದ್ರೆ ಏನಿರ್ಬೋದು ನೀವೇ ಅಂದಾಜು ಮಾಡಿ ಸ್ವಲ್ಪ ಇದನ್ನ ಜನಾಂದೋಲನ ಮಾಡ್ಬೇಕು.
ಹ್ಮ್ ಸರ್, ಈಗ ತಮ್ಗೆ ಗೊತ್ತಿರೋ ಹಂಗೆ ಇ ವಿ ಎಂ ಬಗ್ಗೆ ಫಸ್ಟ್ ದನಿ ಎತ್ತಿ, ಅದ್ರ ವಿರುದ್ಧ ದನಿ ಎತ್ತಿ ಇದನ್ನ ಕ್ಯಾನ್ಸಲ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಪೀಲ್ ಹಾಕಿದ್ದು ಮಾಯಾವತಿ ಮೇಡಮ್ ಅವರು ಸ್ಟಾರ್ಟಿಂಗ್ ಆರಂಭದಲ್ಲಿ, ಆಯ್ತಾ?
ಹ್ಮ್. ಓಹೋ ಹೋ. ಹಾ
ಅದು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದು ಚರ್ಚೆ ಆಗಿ ಆಮೇಲೆ ಇ ವಿ ಎಂ ಜೊತೆಗೆ ಒಂದು ಚೀಟಿ ಬರೋ ತರ ಬಂತು. ಏನು ಓಟ್ ಹಾಕಿದ್ಮೇಲೆ ಒಂದು ಚೀಟಿ ಬರುತ್ತಲ್ಲ, ಅದನ್ನ ಮಾಡಿದ್ರು.
ಹಾ ಹೌದು ಹೌದು.
ಅದು ಕೂಡ ಏನು ತಪ್ಪಾಗ್ತಾ ಇದೆ ಅಂತ ಮತ್ತೆ ರೀ ಅಪೀಲ್ ಹೋಗಿದ್ದಾರೆ, ಇಂಟರ್ನ್ಯಾಷನಲ್ ಕೋರ್ಟ್ಗೆ ಹೋಗಿದೆ ಅದು, ವಿಶ್ವಸಂಸ್ಥೆ ತನಕನೂ ಚರ್ಚೆ ಆಗಿದೆ ಅದು.
ಹಾ.
ಬಟ್ ನಾನು ಎಗೈನ್ ಒಂದು ಪಕ್ಷವಾಗಿ ಅಫ್ಕೋರ್ಸ್ ಸಿದ್ದರಾಮಯ್ಯನವರು ಮಾಡದೇ ಇದ್ರು ರಾಹುಲ್ ಗಾಂಧಿ ಅವರು ಒಂದು ರಾಷ್ಟ್ರ ಮಟ್ಟದಲ್ಲಿ ಇ ವಿ ಎಂ ನ ಬ್ಯಾನ್ ಮಾಡಿ ಅಂತ ದೊಡ್ಡ ಹೋರಾಟ ಮಾಡ್ಬೋದು ಸರ್ ಅವರು.
ಹ್ಮ್
ಯಾಕಂದ್ರೆ ಅಫ್ಕೋರ್ಸ್ ಸಿದ್ದರಾಮಯ್ಯ ಕೈಯಲ್ಲಿ ಮಾಡಕ್ಕಾಗಲ್ಲ.
ಹ್ಮ್
ಈಗ ರಾಹುಲ್ ಗಾಂಧಿ ಅವರು ಹೇಗೆ ಓಟ್ ಚೋರಿ ಮಾಡ್ತಾ ಇದ್ದಾರೋ ಆ ರೀತಿ ಆಳ ಒಂದು ದನಿ ಕೊಟ್ರೆ, ಯಾಕೆಂದ್ರೆ ಈಗ ಮಾಯಾವತಿ ಮೇಡಮ್ ಅವರು ಬರೀ ಒಂದು ರಾಜ್ಯದ ನಾಲ್ಕು ಸಲ ಮುಖ್ಯಮಂತ್ರಿ ಆಗಿದ್ದವರು, ನಿಮ್ಗೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಕಾಂಗ್ರೆಸ್ ಪಾರ್ಟಿ ಇಡೀ ಸೆಂಟ್ರಲ್ ಗವರ್ಮೆಂಟ್ ನ ರೂಲ್ ಮಾಡಿದೆ ಐವತ್ತೈದು ವರ್ಷ.
ಹ್ಮ್ ಹೌದು.
ಇವತ್ತಿಗೂ ಅವರು ಕಾಂಗ್ರೆಸ್ ಅವರು ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡ್ರೆ ಇ ವಿ ಎಂ ಅನ್ನ ಆ, ಏನು ಡ್ರಾಪ್ ಮಾಡಿಸ್ಬೋದು ಸರ್.
ಹ್ಮ್
ಅವರು ಬೆನಿಫಿಷಿಯರ್ ಆಗಿರೋದ್ರಿಂದ ಅವ್ರು ಎಲೆಕ್ಷನ್ ಆದಾಗ ಮಾತ್ರ ಮಾತಾಡ್ತಾರೆ, ಬೇರೆ ಟೈಮಲ್ಲಿ ಇ ವಿ ಎಂ ಬಗ್ಗೆ ಮಾತಾಡ್ತಾ ಇಲ್ಲ.
ಹ್ಮ್
ನ್ಯಾಷನಲ್ ಲೆವೆಲ್ ಹೋರಾಟ ಆಗ್ಬೇಕು, ಅದನ್ನ ನ್ಯಾಷನಲ್ ಪಾರ್ಟಿಗಳು ಮಾಡ್ಬೇಕು. Of course B S P ಬೀದಿಗಿಳಿದಿದೆ, ಪ್ರತಿ ಸಲ ಬೀದಿಗಿಳಿದಿದೆ ಮತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಕಾಂಗ್ರೆಸ್ ಪಾರ್ಟಿ ಸೀರಿಯಸ್ ಆಗಿ ತೆಗೆದುಕೊಂಡ್ರೆ ಡೆಫಿನೆಟ್ಲಿ ಇದು ಸೀರಿಯಸ್ ಆಗುತ್ತೆ ಅಂತಕ್ಕಂಥದ್ದು ನನ್ನ suggestion sir. Thank you sir. Jai Hind.
ಯಾಕಂದ್ರೆ ಅದು ಬ್ಯಾಲೆಟ್ ಪೇಪರ್ ಬರೋ ತನಕ ಜನಾದೇಶದ ಪಕ್ಷ ರಾಜ್ಯದಲ್ಲಿ ಆಗ್ಲಿ ದೇಶದಲ್ಲಿ ಆಗ್ಲಿ ಬರಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ.
Hmm sir. ಇಲ್ಲ, ಈಗ ಅದನ್ನ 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 ಪ್ರೊಪಗಂಡ ಮಾಡ್ತಾ ಇರೋದು ಕೂಡ ಎಗೈನ್ ಒಂದು ಪಾರ್ಟಿಯ ಇದೆ.
ನಾವೇನೇ ಎಫರ್ಟ್ ಹಾಕಿದ್ರು.
ಅಂದ್ರೆ ಜನ ಎಲ್ಲ ಅಯ್ಯೋ ಇ ವಿ ಎಂ ಇರುವಾಗ ನಾವ್ ಯಾವ್ದು ಕೋಟ್ ಹಾಕಿದ್ರು ಯಾವ್ದು ಬರಲ್ಲ ಬಿಡ, ಅದೇ ಬರೋದು ಅಂತ ಅನ್ಕೊಂಡು ಸುಮ್ನೆ ಆಗ್ಬಿಡ್ಲಿ ಅಂತ ಅದನ್ನ ಪ್ರೊಪಗಂಡ ಮಾಡ್ತಾ ಇದ್ದಾರೆ. ನಾವು ಜನರನ್ನ ಜಾಗೃತಿ ಮೂಡಿಸ್ಬೇಕು ಸರ್.
ಹ್ಮ್
ನಿಮ್ಗೆ ಮೊನ್ನೆ ಬಿಹಾರದಲ್ಲಿ ಒಂದು ಎಲೆಕ್ಷನ್ ಆಯ್ತು.
ಒಂದು ಎಸ್
ಬಿಹಾರದ ಎಲೆಕ್ಷನ್ ರಾತ್ರಿ ಎರಡು ಗಂಟೆಗೆ ರಿಸಲ್ಟ್ ನ ಡಿಕ್ಲೇರ್ ಮಾಡಿದ್ರು. ಯಾಕೆಂದ್ರೆ ವೋಟ್ ಹಾಕಿರೋ ಜನ ಎಲ್ಲ ಬಂದ್ಬಿಟ್ರು ಬೀದಿಗೆ, ಅದ್ ಹೆಂಗೆ ಆ, ಸೋತ್ ಬಿಡ್ತೀವಿ ಅಂತ.
ಹ್ಮ್
ಬಹುಜನ್ ಸಮಾಜ ಪಾರ್ಟಿಯಿಂದ ಒಬ್ಬರೇ ಒಬ್ರು ಗೆದ್ರು ಒ ಬಿ ಸಿ.
ಹ್ಮ್
ಈ ಇ ವಿ ಎಂ ಮೂಲಕ ಅದನ್ನ ತಿರ್ಚಕ್ ನೋಡಿ ಹನ್ನೊಂದು ಗಂಟೆಗೆ ರಿಸಲ್ಟ್ ಉಲ್ಟಾ ಮಾಡಿದ್ರು, ಕೊನೆ ರೌಂಡ್ ಆದ್ರುನು. ಬಟ್ ವೋಟ್ ಹಾಕಿರೋರೆಲ್ಲ ಬೀದಿಗೆ ಬಂದ್ರು, ತಲೆ ಲೆಕ್ಕ ಹಾಕಿದ್ರು ಇವರೇ ಗೆಲ್ಲಬೇಕು ಅಂತ.
ಹ್ಮ್ ಹ್ಮ್
ಅಂದ್ರೆ ಜನಾಂದೋಲನ ಆದ್ರೆ ಸರ್ ಖಂಡಿತ ಸಾಧ್ಯ ಆಗುತ್ತೆ.
ಹ್ಮ್
ಇದು ಏನು ಅಂದ್ರೆ ಇ ವಿ ಎಂ ಇರೋ ತನಕ ಅವ್ರು ಬಿಟ್ರೆ ಇನ್ಯಾರು ಗೆಲ್ಲಕ್ಕಾಗಲ್ಲ ಅನ್ನೋದನ್ನ ಚಾಲ್ತಿಗೆ ಬಿಟ್ಬಿಟ್ಟು ಜನ ವೋಟ್ ಹಾಕ್ಬಾರ್ದು, ವೋಟ್ ಹಾಕಿದ್ರೆ ವೇಸ್ಟ್ ಹೋಗ ನಿಮ್ಗೆ ಏನೋ ತರ ಆಗ್ಬಿಡ್ಬೇಕು ಅಂತ ಹೇಳಿ ಮಾಡ್ತಾ ಇದಾರೆ.
ಹ್ಮ್
ನಾವು ಜನಾಂದೋಲನ ನಿಲ್ಲಿಸಬಾರ್ದು ಸರ್, ಓಟಿನ ಬಗ್ಗೆ ಜಾಗೃತಿ ಮೂಡಿಸೋದನ್ನ ನಿಲ್ಲಿಸಬಾರ್ದು. ಮಾರಾಟ ಯಾವ ಪಕ್ಷ ನಿಮ್ಮ ಓಟನ್ನ ಖರೀದಿ ಮಾಡಕ್ ಬರ್ತದೋ ಅದು ಸಂವಿಧಾನದ ವಿರೋಧಿಯಾದಂತ ಪಕ್ಷ, ಅದಕ್ಕೆ ವೋಟ್ ಮಾಡ್ಬೇಡ್ರಿ, ಮಾರಾಟ ಮಾಡ್ಬೇಡ್ರಿ ಅಂತ ಜನರಲ್ಲಿ ಜಾಗೃತಿ ಮೂಡಿಸಿದ್ರೆ ಮೂಡಿಸಿದ್ರೆ ಡೆಫಿನೆಟ್ಲಿ ಅದು ಆ, ಸಾಧ್ಯ ಆಗುತ್ತೆ ಸರ್.
ಆಮೇಲೆ
ಜನ ರೆಡಿ ಆಗ್ಬಿಟ್ರೆ ಅನಿವಾರ್ಯ ಆಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ರಿಸಲ್ಟ್ ಏನು, ಓ ಇ ವಿ ಎಂ ಇದೆ ಅವರೇ ಗೆಲ್ಲೋದು, ಆಯ್ತು ಬಿಡು ಯಾರಿಗೂ ಓಟ್ ಹಾಕಲ್ಲ ಅವ್ರಿಗೆ ಹಾಕ್ಬೇಡ ಅನ್ನೋ ತರ ಬಂದ್ಬಿಡ್ತದೆ. ಇಲ್ಲ ಯಾರಿಗೂ ಓಟ್ ಹಾಕಲ್ಲ ಹೋಗೋ ಅನ್ನೋ ತರ ಆಗ್ಬಿಡ್ತದೆ. ಅದು ಅರಾಜಕತೆ ಸೃಷ್ಟಿ ಆಗುತ್ತೆ. ಅಫ್ಕೋರ್ಸ್ ಅವ್ರು ಮಾಡ್ಲಿ, ಒಂದ್ ಕಡೆ ಕಾನೂನು ಹೋರಾಟ ನಡೀತಾ ಇದೆ, ಅದು ನಡೀಲಿ.
ಅಲ್ಲ ಸರ್, ಈ
ನಾವು ಜನಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸನೂ ನಾವು ಮಾಡೋಣ ಸರ್. ಹ್ಮ್
ಅಲ್ಲ, ಇ ವಿ ಎಂ ಎರಡನೇ stage.
Correct. One second one second one second sir, one second.
Hello hello
ಈಗ ನೋಡಿ ಸರ್, ಅದನ್ನ ಎಲ್ಲಾ ಕಡೆನೂ ಅಪ್ಲೈ ಮಾಡೋದಿಲ್ಲ ಅವರು. ಎಲ್ಲಿ ಪಕ್ಷದ ಮೆಜಾರಿಟಿ ಶೋ ಆಗುತ್ತಾ ಅಲ್ಲಿ ಕರೆಕ್ಟ್ ಆಗಿರೋ ಇ ವಿ ಎಂ ಮಿಷಿನ್ ಇಡ್ತಾರೆ. ಎಲ್ಲಿ ಅವ್ರಿಗೆ ಸ್ವಲ್ಪ ಡೌಟ್ ಹೊಡಿತದ ಅಂತ ಕಡೆ ಈ ಮಿಷಿನ್ ಅಪ್ಲೈ ಮಾಡ್ತಾರೆ.
ಎಸ್ ಸರ್, ಇಲ್ಲ ಇದ್ರ ಬಗ್ಗೆನೇ ಒಂದು ಸಪರೇಟ್ ಒಂದು ಚರ್ಚೆ ಇಟ್ಕೊಳ್ಳೋಣ ಸರ್.
ದಯಮಾಡಿ ನೀವು ಕಡೆ
ಅಲ್ಲ
ಇದ್ರ ಬಗ್ಗೆ ಇ ವಿ ಎಂ ಬಗ್ಗೆನೇ ಸಪರೇಟ್
ಬಂಗಾರ ಇರೋದು ಅಲ್ಲ
ಹಲೋ ದಯಮಾಡಿ topic ಬಗ್ಗೆ ಟಾಪಿಕ್ ಬಗ್ಗೆ ಮಾತಾಡಿ, ಎಲ್ಲ Divert ಮಾಡ್ಕ ಕೂತ್ಕೋಬೇಡಿ.
ಆಗಿ ಒಂದು ಚರ್ಚೆ Thank you sir, thank you, thank you.
ಹ್ಞೂ, thank you sir.
ಸರ್ ಸರ್ ಇದೇ ಸರ್ ಇರೋದು, ಇಲ್ಲೇ ಇರೋದು ಪ್ರಾಬ್ಲಮ್.
ಹಲೋ,
ಯಾಕಂದ್ರೆ ಎರಡ್ ಸಾವಿರದ
ಸರ್ ಇಲ್ಲ, ಅದನ್ನ ಬೇರೆ ಸರ್, ನಾವು ಬೇರೆ ಮಾತಾಡೋಣ ಅದ್ರ ಬಗ್ಗೆ.
ಇನ್ನೊಂದ್ಸಲ ಇ ವಿ ಎಂ ಬಗ್ಗೆ ಚರ್ಚೆ ಮಾಡೋಣ ಸರ್, ಈಗ ಸಾಕು.
E V M E V M ಎರಡನೇದು.
ಹ್ಮ್
ಈಗ ನಿಮ್ ಓಟು ಲಿಸ್ಟ್ ಅಲ್ಲಿ ಉಳಿತದ ಉಳಿಯಲ್ವಾ ಅನ್ನೋದು ಫಸ್ಟ್ ನೋಡ್ಕೊಳ್ಬೇಕಲ್ವಾ? ಎಸ್ ಐ ಆರ್ ಬಂದ್ರೆ ನಮ್ ಓಟ್ ಇರುತ್ತೋ ಇರೋದಿಲ್ವೋ ಅದೇ ಮೊದಲು ನಮ್ ಖಾತ್ರಿ ಇರಲ್ಲ. ಇ ವಿ ಎಂ ಎರಡನೇದು.
ಹ್ಮ್
ಹ್ಮ್
ಆಮೇಲೆ ಈಗ ಅವರು ಮಾಡುವಂತ ತಂತ್ರಗಾರಿಕೆ ಇದೆಯಲ್ಲ ಎಸ್ ಐ ಆರ್, ಅದರಲ್ಲಿ ನಮ್ಮ ಉಳಿತೀವೋ ಉಳಿಯೋದಿಲ್ವೋ ಅದು ಒಂದು ಬಹಳ ಇಂಪಾರ್ಟೆಂಟ್ ಆದದ್ದು.
ಹ್ಮ್ ಹಾ,
ಹ್ಮ್
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ
ಎರಡನೇ ಅದು ಎರಡನೇದು ಅದು ಅವರು ಏನೆಲ್ಲ ಬರೀ ಈ ತರದ್ದೇ ಮಾಡ್ತಾ ಇದಾರೆ.
ಹ್ಮ್ ಸರಿ ಸರ್, ಸರಿ ಸರ್, thank you sir.
ಫಸ್ಟ್ ನಾವು ವೋಟರ್ ವೋಟ್ ಮಾಡೋ ಹಕ್ಕು ನಮ್ಗೆ ಉಳಿಯುತ್ತೋ ಉಳಿಯೋದಿಲ್ವೋ ಅನ್ನೋದು ಚಿಂತೆ ಮಾಡ್ಬೇಕು ನಾವು.
ತಾವು ಹೋದ್ ಕಡೆ ಇದನ್ನ ಸ್ವಲ್ಪ ಎಲ್ಲರೂ
ಹ್ಮ್.
ಕರೆಕ್ಟ್.
ಎಷ್ಟು ಜನ ಡ್ರಾಪ್ ಔಟ್ ಡ್ರಾಪ್ ಔಟ್ ಆಗಿದಾರೆ ವೋಟ್.